ಅಲ್ಲ, ಭಾಗ್ಯಂಗ್ ನೀವು ಅಷ್ಟೆಲ್ಲ ಹಿಂಸೆ ಕೊಡ್ತೀರಲ್ಲ, ಏನು ಅನ್ಸಲ್ವಾ ನಿಮ್ಗೆ?
ಅಲ್ಲ, ಅವಳು ನನಗೆ ಹಿಂಸೆ ಕೊಡೋದು ಓಕೆನಾ?
ಏನ್ ಹಿಂಸೆ ಕೊಡ್ತಾರೆ ನಿಮ್ಗೆ?
ಅಲ್ಲ, ಅವಳು ಬದುಕಿರೋದೇ ಹಿಂಸೆ ನನಗೆ.
ಯಾಕೆ ಈಗ ಅಲ್ಲ, ಈಗ ಚೇಂಜ್ ಆಗಿದ್ದಾರೆ ಭಾಗ್ಯ, ಅಷ್ಟು ಸಖತ್ತಾಗಿ ಕಾಣಿಸ್ತಾರೆ, ಶ್ರೇಷ್ಠಗಿಂತ ಸಖತ್ತಾಗಿ ಕಾಣಿಸ್ತಾರೆ, ಕಾರ್ ಓಡಿಸ್ತಾರೆ, ಇಂಗ್ಲಿಷ್ ಕಲಿತಿದ್ದಾರೆ, ಆಮೇಲೆ ಫೈವ್ ಸ್ಟಾರ್ ಹೋಟೆಲ್ ಅಲ್ಲಿ ಶೆಫ್, ಇನ್ನೇನ್ ಬೇಕು ನಿಮ್ಗೆ?
ಅವಳಿರೋ ರೀತಿ. ಆ ಭಾಗ್ಯ ಇರೋದೇ ನನಗೆ ತಡ್ಕೊಳಕ್ಕಾಗಲ್ಲ, ಅದ್ ಯಾಕೋ ಗೊತ್ತಿಲ್ಲ.
ಯಾಕ್
ಸುತ್ತು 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 ಆಗದೇ ಇಲ್ಲ ನನ್ಗೆ. ಅವಳನ್ನ ನೋಡಿದ್ರೆ ಸಾಕು, ಎಲ್ಲಿ ಇಲ್ದಿದ್ ಕಡೆ ಎಲ್ಲ ಉರಿಯತ್ ನನ್ಗೆ.
ಶ್ರೇಷ್ಠನ್ ಯಾಕೆ ಇಷ್ಟಪಡ್ತೀರಾ ಅದನ್ನ ಹೇಳಿ ನಂಗೆ.
ಸಿ, ಯಾಕಂದ್ರೆ ಇಷ್ಟ ಅನ್ನೋದು ಶ್ರೇಷ್ಠ ಜೊತೆ ರೈಮ್ ಆಗತ್ತೆ. ಶ್ರೇಷ್ಠ ನನಗೆ ಇಷ್ಟ, ಅವಳಿಲ್ಲದೆ ತುಂಬಾ ಕಷ್ಟ, ಅವಳಿದ್ರೆ ಲೈಫು ಸ್ಪಷ್ಟ. ಹೆಂಗೆ
ನಿಮ್ಗೆ ಇಷ್ಟು ದಿನದವರೆಗೂ ನೀವು ಮಾಡ್ತಿರೋ ತಪ್ಪು ಅಂತ ಅನ್ಸೋದೇ ಇಲ್ವಾ ನಿಮ್ಗೆ?
ತಪ್ಪ?
ಹಾ,
ಅವ್ರುಗಳೆಲ್ಲ ಲೇಡೀಸ್ ಎಲ್ಲ ಸೇರ್ಕೊಂಡು ನನ್ನಂತ ಅಮಾಯಕ ಗಂಡ್ಸಿಗೆ ಅಟ್ಯಾಕ್ ಮಾಡಿದ್ರಲ್ಲ, ಅದು ತಪ್ಪಲ್ವಾ? ಹಾ, ನೀವ್ ಯಾವ್ದೇ
ಏನ್ ಅಟ್ಯಾಕ್ ಮಾಡಿದ್ರು ನಿಮ್ ತಪ್ಪು?
ನೋಡಿ, ನೀವ್ ಯಾವ್ದೇ ಗಂಡ್ಸಿಗ್ ಬೇಕಾದ್ರೂ ಕೇಳಿ, ಪಾಪ ನಾನ್ ಅನುಭವಿಸ್ತಿರೋದು ಅವ್ರಿಗೆ ಗೊತ್ತಾಗತ್ತೆ, ನನ್ ಕಷ್ಟ ಎಲ್ಲಾರ್ಗೂ ಗೊತ್ತಾಗತ್ತೆ. ಏನ್ ಕೇಳ್ತೀರಾ ನೀವೆಲ್ಲರೂ ಲೇಡೀಸ್ ಲೇಡೀಸ್ ಎಲ್ಲ ಒಟ್ಟಿಗೆ ಆಗ್ಬಿಟ್ರೆ?
ಭಾಗ್ಯ ಅಂತ ಹೆಂಡತಿ ಸಿಕ್ಕಿರೋದ್ ನಿಮ್ಮ ಅದೃಷ್ಟ.
ಆ
ಬೇರೆ ಬೇರೆ ಏನೋ ಮದ್ವೆ ನೋಡ್ಬೇಕು ನೀವು, ಹೆಂಡತಿ ಹೇಗಿರ್ತಾರೆ ಅಂತ ಗೊತ್ತೇ ಇಲ್ಲ ನಿಮ್ಗೆ.
ನೋಡಿ, ಏ ಹೋಗ್ರಿ, ಗಂಡನ್ ಕಷ್ಟ ಗಂಡನ್ ಗೊತ್ತು ಅಷ್ಟೇ.
ಅದೃಷ್ಟ ಸಿಕ್ಕಿರೋದ್ ಅರ್ಥ ಆಗ್ತಾ ಇಲ್ಲ.
ಊರವ್ರಿಗೆಲ್ಲ ಓ ಭಾಗ್ಯ ಸೂಪರ್ ಅಂತಂದ್ರೆ ಮನೆ ಒಳಗಡೆ ಆಗ್ತಿರೋದೇ ಮೇಯ್ನು. ಓ ಅಲ್ಲಿ ನಮ್ದೆಲ್ಲ ಮಿಸ್ಡ್ ಕಾಲ್ ನಲ್ಲಿ ನಡೀತಾ ಇದೆ, ಕಾಲೇ ಆಗ್ತಿಲ್ಲ, ಅವ್ರ ಜೊತೆ ಕನೆಕ್ಟೇ ಆಗ್ತಿಲ್ಲ. ಕನೆಕ್ಟೇ ಆಗ್ತಿಲ್ಲ ಇರುವಾಗ ಇನ್ನೇನ್ ಮದ್ವೆ, ಇನ್ನೇನ್ ಹೆಂಡತಿ? ಓ ನೀವ್ ಒಳ್ಳೆ, ನನಗಂತೂ ಆಗಲ್ಲ, ನನಗೆ ಶ್ರೇಷ್ಠ ಜೊತೆ ಬೇಕು. ಯಾಕಂದ್ರೆ ಶ್ರೇಷ್ಠ ಜೊತೆ ಫೈವ್ ಜಿನಲ್ಲಿ ಕನೆಕ್ಷನ್ ಓಡತ್ತೆ, ಇಲ್ಲಂತೂ ಟೂ ಜಿನಲ್ಲೂ ನಡೀತಾ ಇಲ್ಲ. ಸೊ ನನಗೆ ಶ್ರೇಷ್ಠ ಬೇಕು ಅಷ್ಟೇ.
ಆಯ್ತು, ಇನ್ನು ನಿಮ್ಮ ಹತ್ರ ನಾನು ಆಕ್ಟ್ ಮಾಡಕ್ ಆಗಲ್ಲ.
ಹ
ಆ ವೀಕ್ಷಕರಿಗೆ ಗೊತ್ತಿದೆ, ನಮ್ಮ ಜೊತೆ ಭಾಗ್ಯಲಕ್ಷ್ಮೀ ಧಾರಾವಾಹಿ ನಟ ಸುದರ್ಶನ್ ರಂಗಪ್ರಸಾದ್ ಅವರಿದ್ದಾರೆ. ಬನ್ನಿ ಮಾತಾಡ್ಸೋಣ.
ಹ್ಮ್ ಸೂಪರ್ ಆಗಿದ್ದೀನಿ ಪದ್ಮಶ್ರೀ, ನೀವ್ ಹೇಳಿ.
ಹೇಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ.
ಹ.
ನಾನು ತುಂಬಾ ಸೀರಿಯಸ್ ಆಗಿ ಡೈಲಾಗ್ ಹೇಳೋಣ ಅನ್ಕೊಂಡೆ, ಬಟ್ ಆಗ್ತಾ ಇಲ್ಲ. ಯಾಕಂದ್ರೆ ನೀವಿರೋ ಕ್ಯಾರೆಕ್ಟರ್ಗೂ ನಿಮ್ಮ ಸೀರಿಯಲ್ ಕ್ಯಾರೆಕ್ಟರ್ಗೂ ಸಂಬಂಧನೇ ಇಲ್ಲ.
ಅದೇ
ನಿಮ್ಗೆ ಇದು ಪ್ಲೇ ಮಾಡ್ಬೇಕಾದ್ರೆ ನಿಜವಾಗ್ಲೂ ಏನ್ ಅನ್ಸುತ್ತೆ?
ನನಗ ಒಂದ್ ಸ್ವಲ್ಪ ಲೈಟಾಗಿ ಬಿ ಪಿ ಶುಗರ್ ಅಂತೂ ಜಾಸ್ತಿ ಆಗಿದೆ.
ಹೌದಾ?
ಯಾಕಂದ್ರೆ ಸೆಟ್ಗೆ ಹೋದ್ರೆ ಯಾವಾಗ್ಲೂ ನನ್ ನನ್ ನನ್ನ ಫೇಸ್ ಇರೋದೇ ಹಿಂಗೆ, ಯಾವಾಗ್ಲೂ ಒಂದ್ ಐದು ಪರ್ಸೆಂಟ್ ನಗು ಅಂತೂ ಇರೋದೇ ಇಲ್ಲ. ಅದು ಯಾವ್ದಾದ್ರು ಒಂದು ನಗು ಅಂತ ಸೀನ್ ಬಂದ್ಬಿಟ್ರೆ ನನಗೆ ಖುಷಿ, ಒಂಥರ ರಿಲ್ಯಾಕ್ಸ್ ಆಗ್ಬಿಡ್ತೀನಿ ನಾನು.
ಓಕೆ
ಇಲ್ಲ ಅಂತಂದ್ರೆ ಅದೇ ನಮ್ಮ ಮನೇಲಿ ಆಕ್ಚುಲಿ ರೇಗಿಸ್ತಾ ಇರ್ತಾರೆ, ನನ್ಗೇನೋ ಇಲ್ಲಿ ವರಿ ಲೈನ್ಸ್ ತರ ಬಂದ್ಬಿಟ್ಟಿದ್ಯಂತೆ, ಸೊ ರಿಂಕಲ್ಸ್ ಆಗ್ಬಿಟ್ಟಿದ್ಯಂತೆ, ಇನ್ನೇನ್ ಬೋಟಾಕ್ಸ್ ಹೋಗ್ಬೇಕು ಅಂತ ನನ್ನ ಹೆಂಡತಿ ಹೇಳ್ತಾ ಇದ್ದಾಳೆ. ಯಾಕಂದ್ರೆ ಈ ಸೀರಿಯಲ್ ಮಾಡಿ ಮಾಡಿ ಯಾವಾಗ್ಲೂ ಹಿಂಗಿದ್ದು ಇದ್ದು ಇದ್ದು ಇಲ್ಲಿ ಯಾಕೋ ಒಂಥರ ಕೊಂಬು ತರ ಬೆಳ್ಕೊಂಡ್ಬಿಟ್ಟಿದ್ಯಂತೆ. ನೋಡಿ, ಬೇಕಾದ್ರೆ ಝೂಮ್ ಹಾಕ್ಬಿಟ್ಟು ನೋಡಿ, ಅದು ಅದು ನಿಜ. ಸೊ ಇದಕ್ಕೆ ಇದು ಗಿಫ್ಟ್ ಕೊಟ್ಟಿರೋದು ನನಗೆ Bhagyalakshmi serial. Thank you very much. ವಯಸ್ಸಾದಂಗೆ ಮಾಡ್ಬಿಟ್ಟಿದ್ದಾರೆ.
ಓಕೆ. ಅಲ್ಲ, ನಾನು ಆಶ್ಚರ್ಯ ಆಗೋದೇನಂದ್ರೆ, ಅಂದ್ರೆ ಸೀರಿಯಲ್ ಅಲ್ಲಿ ಭಾಗ್ಯಾಗೆ ಬೈತಿರಲ್ವಾ, ಏನೋ ಗೂಬೆ, ಎಣ್ಣೆ ಮುಖದವಳೆ, ಎಮ್ಮೆ ಅಂತೆಲ್ಲ ಬೈತಿರಲ್ಲ, ಮನೇಲಿ ಏನಾದ್ರು ರಿಪೀಟ್ ಆಗಿದ್ಯಾ ಆ ವರ್ಡ್ಸ್ ಎಲ್ಲ?
ಹ್ಮ್ ಹಾ ಕರೆಕ್ಟ್. ಹಾ ನೋಡಿ, ನನಗೆ ಒಂದು ಐದು ಪರ್ಸೆಂಟ್ ಬುದ್ಧಿ ಇದೆ. ಈ ಥರದ್ದೇನಾದ್ರೂ ನಾನು ಮನೇಲಿ ಹೇಳಿದ್ರೆ ನಂದು ಕಿಡ್ನಿ ತಗೊಂಡು ಮಾರ್ಬಿಟ್ಟು ಒಂದು ಐಫೋನ್ ತೊಗೊಂಡ್ಬಂದ್ಬಿಡ್ತಾಳೆ ಅವಳು.
ಹ.
ಸೊ ಈ ರೇಂಜ್ಗೆಲ್ಲ ನಾನು ಧೈರ್ಯ ಮಾಡೋಕ್ಕೆ ಹೋಗಲ್ಲ ನಾನು.
ಓಕೆ, ಆದ್ರೆ ಅಂದ್ರೆ ಈ ಟಾಪಿಕ್ ಕನ್ವರ್ಸೇಷನ್ ಬಂದಿದ್ಯಾ, ನೀನ್ ಸೀರಿಯಲ್ ಅಲ್ಲಿ ಮಾಡೋದ್ನ ಮನೇಲಿ ಮಾಡ್ಬೇಡ ಅಂತ?
ಏನು? ಓ, ಡೆಫಿನೆಟ್ಲಿ ಬಂದಿದೆ.
ಹ್ಮ್
ಸಿ, ಒಂದೊಂದ್ಸಲ ಏನು, ನಾನು ಮೊದಲೆಲ್ಲ ಅಷ್ಟು ಕೋಪ ಪಡ್ಕೋತಿರ್ಲಿಲ್ಲ, ಬಟ್ ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡಿ ಮಾಡಿ ಯಾ ಯಾ ಡೆಫಿನೆಟ್ಲಿ ಹ್ಯಾಂಗ್ ಓವರ್ ಇರೋದು.
ಓಕೆ, ಹ್ಯಾಂಗ್ ಓವರ್ ಇರುತ್ತೆ. ಹಾ
ಅಂದ್ರೆ ಕೋಪ ಈಸಿಯಾಗಿ ಬರುತ್ತೆ ಇವಾಗ.
ಹ್ಮ್ ಹ್ಮ್
ಮೊದ್ಲಂದ್ರೆ ಆ ಪರ್ಸನಾಲಿಟಿನಲ್ಲಿ ಕೋಪ ಎಲ್ಲೋ ಮೂಲೆನಲ್ಲಿ ಅಡಗಿತ್ತು.
ಓಕೆ
ಇವಾಗ ಆಕ್ಟಿಂಗ್ ರೀತಿನಲ್ಲಿ ಅದನ್ನ ಎತ್ಬಿಟ್ಟು ಹೊರಗಡೆ ಹಾಕಿ ಹಾಕಿ ಇವಾಗ ಅದು ಫ್ರೀಯಾಗಿ ಫ್ಲೋ ಆಗತ್ತೆ ಕೋಪ.
ಓಕೆ
ಸೊ ಅವಳು ಏನಾದ್ರೂ ಮಾಡಿದ್ರೆ ನಾನು ರೇಗ್ಬಿಟ್ರೆ ಅವಳು don't act like Tandav ಅಂತಾಳೆ. ಆಮೇಲೆ I will act like Tandav ಅಂತ ಒಂದು ವಾರ್ನಿಂಗ್ ಕೊಡ್ತಾಳೆ. ನಾನು ಪುಸ್ ಅಂತ ನಾನು ಭಾಗ್ಯ ಥರ ಆಗ್ಬಿಡ್ತೀನಿ ಅಷ್ಟೇ ಮನೇಲಿ.
ಓಕೆ ಆಕ್ಚುಲಿ ನಿಮ್ಗೂ ಮತ್ತೆ ನಿಮ್ಮ ಕ್ಯಾರೆಕ್ಟರ್ಗೂ ಸಂಬಂಧನೇ ಇಲ್ಲ, ನೀವು ಆ ತರ ಇಲ್ವೂ ಇಲ್ಲ ತಾಂಡವ್ ತರ.
ಹ್ಮ್ ಹ್ಮ್
ಬಟ್ ಆ ತಾಂಡವ್ ಕ್ಯಾರೆಕ್ಟರ್ನ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ? ಅಂದ್ರೆ ಈ ತರ ಸೊಸೈಟಿಲಿ ಒಂದು ಕ್ಯಾರೆಕ್ಟರ್ ಇರೋದು.
ತಾಂಡವ್, ಹಾ, ಕರೆಕ್ಟ್. ಇದನ್ನ ನಾನು ಒಂದು ಸ್ವಲ್ಪ ಡೈಸೆಕ್ಟ್ ಮಾಡ್ತೀನಿ. ಏನು ಅಂತಂದ್ರೆ, ಒಂದು ಫೇಸ್ ವ್ಯಾಲ್ಯೂ ಒಬ್ಬ ಕ್ಯಾರೆಕ್ಟರ್ನ ಮನುಷ್ಯನೇ ತಗೊಳ್ಳೋಣ ಆಯ್ತಾ. ಇವಾಗ ಲೈಫ್ನಲ್ಲೇ ಒಬ್ರು ಒಂದು ರೀತಿ ಇದ್ದಾರೆ ಅಂತಂದ್ರೆ ಓಕೆ, ನಾವು ಅದರಲ್ಲೇ ನಾವು ಅವನನ್ನ ಮೆಷರ್ ಮಾಡ್ಬಿಟ್ಟು ಮಾರ್ಕ್ಸ್ ಕೊಟ್ಬಿಡ್ತೀವಿ.
ಹ್ಮ್ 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 ಹ್ಮ್
ಅಂದ್ರೆ ಓಕೆ, ಇವ್ನು ಹಿಂಗೆ ಕಿರ್ಚಾಡ್ತಿದ್ದಾನೆ, ಇವ್ನು ಹಿಂಗೆ ಇಲ್ ಟ್ರೀಟ್ ಮಾಡ್ತಿದ್ದಾನೆ, ಈ ಥರ ಆಡ್ತಿದ್ದಾನೆ, ಆ ಥರ ಆಡ್ತಿದ್ದಾನೆ, ಅವ್ನು ಸರಿ ಇಲ್ಲ, ಫೈವ್ ಔಟ್ ಆಫ್ ಟೆನ್ ಕೊಟ್ಬಿಟ್ಟು ಫೇಲ್ ಮಾಡಿಸ್ಬಿಡ್ತೀವಿ ಅವನ್ನ ಎಕ್ಸಾಮ್ನಲ್ಲಿ.
ಹ್ಮ್ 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 ಹ್ಮ್
ಇವಾಗ ನಾವು ಒಂದು ಸ್ವಲ್ಪ ಒಂದು ಮೆಚೋರ್ಡ್ ಆಗಿ ನೋಡೋಣ, ಅವ್ನು ಯಾಕೆ ಈ ಥರ ಆಡ್ತಿದ್ದಾನೆ ಅಂತ.
ಹ್ಮ್
ಇವಾಗ ಯೂಶಲಿ ಬಿಸ್ನೆಸ್ನಲ್ಲಿ ಒಂದು ಪ್ರಾಡಕ್ಟ್ ಮಾಡಬೇಕು ಅಂದರೆ ಫೈವ್ ವೈಸ್ ಅಂತ ಇರುತ್ತೆ, W H Y.
ಹ್ಮ್ ಹ್ಮ್ Hmm
So why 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 ಅಂತ. ಸೊ ಅದನ್ನ ನಾವು ಅದೇ ಕಾನ್ಸೆಪ್ಟ್ನ ಒಬ್ಬ ಮನುಷ್ಯನ ಮೇಲೂ ಹಾಕ್ಬೇಕಾಗತ್ತೆ.
ಹ್ಮ್ ಹ್ಮ್
ಇವ್ನು ಯಾಕೆ ಈ ಥರ ಆಡ್ತಿದ್ದಾನೆ, ಏನಕ್ಕೆ ಅದು ಹಿಂಗಾಯ್ತು, ಓಕೆ ಅವ್ನು ಈ ಥರ ರಿಯಾಕ್ಟ್ ಮಾಡೋದಕ್ಕೆ ಕಾರಣ ಏನು ಅಂತ ಒಳಗಡೆ ಹೋಗಿ ನೋಡಿದಾಗ ನಿಮಗೆ ಒಂದು ಕೋರ್ ಪ್ರಾಬ್ಲಮ್ ಗೊತ್ತಾಗತ್ತೆ. ಇದರಲ್ಲಿ ಕೋರ್ ಪ್ರಾಬ್ಲಮ್ ಏನು ಹೇಳಿ, ಇವನು ಎಂಥ ಮಗ ಗೊತ್ತಾ, ಇವನ್ ಇವನ್ಗೆ ಫ್ರೀಡಮ್ಮೇ ಕೊಡದೆ ಬೆಳೆಸಿರುವಂಥ ಮಗ. ಇವಾಗ ನಾನು ತಾಂಡ ಪರವಾಗಿ ಮಾತಾಡಲೇಬೇಕು, ಯಾಕಂದ್ರೆ ನಾನು ಈ ಕ್ಯಾರೆಕ್ಟರ್ನಲ್ಲಿ ಜೀವನ ಮಾಡಿ ನಾನು ತುಂಬ ಲೇಯರ್ಸ್ ಒಳಗಡೆ ಹೋಗಿದ್ದೀನಿ, ಆ ಸಬ್ ಕಾನ್ಷಿಯಸ್ ಲೇಯರ್ಸ್ಗೆ ಹೋಗಿದ್ದೀನಿ.
ಹ್ಮ್ ಹ್ಮ್ ಓಕೆ ಓಕೆ
ಸೊ ಇವಾಗ ಆ ಸಬ್ ಕಾನ್ಷಿಯಸ್ ಕೋರ್ ಲೇಯರ್ನಲ್ಲಿ ನೀವು ನೋಡಿದ್ರೆ ಈ ಮನುಷ್ಯಂಗೆ ಪಾಪ ಒಂಚೂ ಅಂದ್ರೆ ಅವ್ನು ಎಲ್ಲ ಮಾಡಿದಾನೆ, ಚೆನ್ನಾಗಿ ಕಷ್ಟಪಟ್ಟು ಓದಿದಾನೆ ಆಯ್ತಾ, ಅಪ್ಪ ಅಮ್ಮ ಹೇಳಿದ ಮಾತು ಕೇಳಿದಾನೆ, ಅವ್ನಿಗೆ ಒಂದು ಐದು ಪರ್ಸೆಂಟ್ ಫ್ರೀಡಮ್ ಬೇಕಾಗಿತ್ತು ತಾನೆ. ಹಾ, ಯಾ ಯಾರೇ ಆಗಿರಲಿ, ಒಬ್ಬ ಹ್ಯೂಮನ್ ಬೀಯಿಂಗ್ಗೆ ಮೇಯ್ನು ಲೈಫ್ನಲ್ಲಿ ಬೇಕಾಗಿರೋದು ದುಡ್ಡು, ಆಸ್ತಿ, ಫೇಮು ಏನೂ ಅಲ್ಲ, ಫ್ರೀಡಮ್ ಆಫ್ ಲೈಫ್ ಅಷ್ಟೇ.
ಹೌದೌದು. ಹ್ಮ್
Freedom of making his own decision ಅಷ್ಟೇ.
ಹ್ಮ್ ಹೌದೌದು
ಅದು ಮೋಸ್ಟ್ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಆಗತ್ತೆ. ತಾಂಡವ್ಗೆ ಪಾಪ ಅದ್ ಅದೇ ಆ ಮೋಸ್ಟ್ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಒಬ್ಬ ಒಬ್ಬಂಗೆ ಬೇಕಾಗಿರೋದೇ ಸಿಕ್ಕಿಲ್ಲ, ಅದನ್ನೇ ಕಿತ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಓಕೆ, ಸೊ ಈ ಥರ ಸಿಚುವೇಶನಲ್ಲಿ ಇರೋವಾಗ ಅವಾಗ ಏನಾಗುತ್ತೆ, ಪರ್ಸ್ನಾಲಿಟೀಸ್ ಒಂಥರ ರಿಜೆಕ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡತ್ತೆ ಎಲ್ಲ. ಅದು ಆ ಫ್ರಸ್ಟ್ರೇಷನ್ನಲ್ಲಿ ಆ ಒಳ್ಳೆ ಪರ್ಸ್ನಾಲಿಟಿ ಅದೊಂಥರ ಏನು ಹೇಳಬೇಕು, ಈ ವಿಷ ಹಾಕಿದಾಗ ಆ ಹಾಲು ಹೆಂಗೆ ಬ್ಲ್ಯಾಕ್ ಆಗ್ತಾ ಹೋಗುತ್ತಲ್ವಾ, ಸೊ ಈ ರೆಸ್ಟ್ರಿಕ್ಷನ್ ಇಂದ ಅವ್ನು ಹಂಗಾಗಿರೋದು. ಅವನದ ಒರಟುತನ, ಅವನ್ದು ಅವನ್ಗ ಆ ಹೇಟು, ಆ್ಯಂಗರು, ಆ ರೂಡ್ನೆಸ್ಸು ಇದೆಲ್ಲ ಬಂದಿರೋದಕ್ಕೆ ಕೋರ್ ಪ್ರಾಬ್ಲಮ್ಮು ಅವ್ರ ತಂದೆ ತಾಯಿ ಅಂತಾನೆ ಹೇಳ್ಬೋದಲ್ವಾ? ಹಾ, ಎಕ್ಸಾಕ್ಟ್ಲಿ ತಾಯಿ.
ಹೌದೌದು, ತಾಯಿ ಆಕ್ಚುಲಿ. ಹ್ಮ್
ಸೊ ಎಸ್, ಹೌದು. ಅಂದ್ರೆ ಇವನ್ ರಿಯಾಕ್ಷನ್ ಇಂದ, ಅಂದ್ರೆ ಭಾಗ್ಯಂಗಿ ಭಾಗ್ಯ ಯಾಕೆ ರಿಸೀವಿಂಗ್ ಎಂಡಲ್ಲಿ ಇರಬೇಕು ಅನ್ನೋದು ತಪ್ಪು. ಬಟ್ ಬರೀ ತಾಂಡವನೇ ನೀವು ಕನ್ಸಿಡರ್ ಮಾಡಿದ್ರೆ ಇವನ್ ಆಗಿರೋದಕ್ಕೆ ಕಾರಣ ಇದು. ಇದು ತಪ್ಪು ಸರಿ ಅಂತಲ್ಲ, ಇದು ಆಕ್ಚುಲಿ ಅಪ್ಬ್ರಿಂಗಿಂಗ್ ಪ್ರಾಬ್ಲಮ್ ಇದು. Yes, over a period of time ಬೆಳೆದ ಮೇಲೆ ಮೆಚುರಿಟಿ ಇರಬೇಕಾಗಿತ್ತು, ಆಯ್ತಾ? ಬೆಳೀತಾ ಬೆಳೀತಾ ಒಂದೊಂದ್ಸಲ ನಮಗೆ ಸಬ್ ಕಾನ್ಷಿಯಸ್ ಆಗಿ ಒಂದೊಂದು ಪರ್ಸನಾಲಿಟಿ ನಮ್ಮಲ್ಲೇ ಬಂದ್ಬಿಡೋದು, ನಮ್ಗೆ ಅದನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಬಟ್ ಅದು ಬಂದಿದೆ ಅಂದಿದ ತಕ್ಷಣ ಅದನ್ನ ಅಕ್ನಾಲೇಜ್ ಮಾಡ್ಬಿಟ್ಟು ನಾವು ಸರಿ ಮಾಡ್ಕೊಳ್ತಾ ಹೋಗಬೇಕು. ಮೇ ಬಿ ಅಲ್ಲಿ ಎಡವಿರೋದು Tandav.
Okay,
At one point of time ಅವನು ಅವನ್ನೇ ಕರೆಕ್ಟ್ ಮಾಡಿಕೊಂಡು ಆ ಮದುವೆ ಟೈಮ್ನಲ್ಲಿ ಅವನು ನಿಂತ್ಕೋಬೇಕಾಗಿತ್ತು. ಅವನ್ನೇ ಅವನು ನಿಂತ್ಕೊಂಡು, ಇಲ್ಲಮ್ಮ ನಾನು ಇವಳನ್ನ ಮದುವೆ ಆಗಲ್ಲ ಅಂತ ನಿಂತ್ಕೊಂಡು ಅವನು ಅವನ್ನ ಅವನು ಡಿಫೆಂಡ್ ಮಾಡ್ಕೋಬೇಕಾಗಿತ್ತು. ಬಟ್ ಅವ್ನು ಮಾಡಲಿಲ್ಲ. ಅದರಿಂದ ಏನಾಯಿತು, ಇವಾಗ ಅವನು ಒಂಥರ ವಿಕ್ಟಿಮ್ ಇಂದ ಅವನು ವಿಕ್ಟಿಮೈಸ್ ಮಾಡೋ ಒಂದು ಪೊಸಿಷನ್ಗೆ ಬಂದ್ಬಿಟ್ಟ. ಅಂದ್ರೆ ಯಾರನ್ನ ವಿಕ್ಟಿಮೈಸ್ ಮಾಡ್ತಿದ್ದಾನೆ? ಭಾಗ್ಯನ. ಸೊ ಒಳ್ಳೆಯವನು ಪಾಪ, ಒಳ್ಳೆಯವನು ಆಗ್ಬೋದಾಗಿತ್ತು, ಬಟ್ ಆ ಮೂಮೆಂಟಲ್ಲಿ ಎಡವ್ಬಿಟ್ಟ ಪಾಪ. ಭಾಗ್ಯಂಗೆ ಆ ಕಷ್ಟ ಕೊಡ್ತಾ ಇದ್ದಾನೆ. ಸೊ ಭಾಗ್ಯನ ಬ್ಲೇಮ್ ಮಾಡೋಕ್ಕೆ ಆಗಲ್ಲ, ಪಾಪ ಅವಳು ಇರೋದು ಆ ಪರ್ಸನಾಲಿಟಿ, ಅವಳು ಯಾಕೆ ಚೇಂಜ್ ಆಗಬೇಕು ತಾಂಡವ್ಗೋಸ್ಕರ ಅಲ್ವಾ?
ಹೌದೌದು.
ಸೊ ಇದು ನಾನು ಸುದರ್ಶನಾಗಿ ಹೇಳ್ತಾ ಇದ್ದೀನಿ. ಸೊ ಯಾರು ಯಾರಿಗೋಸ್ಕರ ಯಾಕೆ ಚೇಂಜ್ ಆಗಬೇಕು? You have to accept them the way they are ಅಷ್ಟೇ. ಕರೆಕ್ಟು. ಅಂದರೆ ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇರುತ್ತೆ. ಎಕ್ಸ್ಪೆಕ್ಟೇಷನ್ಸ್ನ ನಾವು ಓ ಇಲ್ಲ ಇಲ್ಲ ನೀನು ನನ್ನ ಎಕ್ಸ್ಪೆಕ್ಟೇಷನ್ ಥರನೇ ಇರಬೇಕು ಅನ್ನೋದು ಅದು ನ್ಯಾಚುರಲ್ಲು. ಬಟ್ ಎಲ್ಲೋ ಒಂದು ಕಡೆ ನಾವು ಒಂದು ಮಿಡಲ್ ಗ್ರೌಂಡಿಗೆ ಬಂದ್ಬಿಟ್ಟು ನಾವು ಕಾಂಪ್ರಮೈಸ್ ಆಗಲೇಬೇಕಾಗತ್ತೆ ಎಲ್ಲ ರಿಲೇಷನ್ಶಿಪ್ನಲ್ಲೂ. ಮೇ ಬಿ ಇವನ್ಗದು ಆಗಕ್ಕೆ ಆಗ್ತಾನೇ ಇಲ್ಲ. ಆಮೇಲೆ ಹೇಳಿದ್ನಲ್ಲ, ಆ ಕೋರ್ ಫ್ರಸ್ಟ್ರೇಷನ್ನು ಅವ್ನ ಪರ್ಸ್ನಾಲಿಟಿನ ಟೇಕ್ ಓವರ್ ಮಾಡಿಬಿಟ್ಟಿದೆ. ಅವನು ಅದನ್ನು ಕಂಟ್ರೋಲೇ ಮಾಡೋಕ್ಕಾಗ್ತಿಲ್ಲ. ಸೊ ಅವನು ಅವ್ನು ಬೇರೆ ಒಂದು ನಾಗವಲ್ಲಿ ಕಂಟ್ರೋಲ್ನಲ್ಲಿದ್ದಾನೆ. ಗಂಗಾ ನಾಗವಲ್ಲಿ ಆದಾಗ ಹೇಗೆ ಗಂಗಾ ಆಡ್ತಿದ್ಲೋ ಇವನು ಒಂಥರ ನಾಗವಲ್ಲಿ ಆಗ್ಬಿಟ್ಟಿದ್ದಾನೆ.
ಓಕೆ, ಬಟ್ ಸೊಸೈಟಿಲಿ ಈ ತರದೊಂದು ಪರ್ಸನಾಲಿಟಿಗಳು ತುಂಬಾ ಜನರನ್ನ ನಾವು ನೋಡಿರ್ತೀವಿ ಅಲ್ವಾ?
ಹಾ
ಅಂದ್ರೆ ಹೆಂಡತಿ ಅಡಿಗೆ ಮನೆಗೆ ಮಾತ್ರ ಸೀಮಿತ ಆಗ್ಬೇಕು ಅನ್ನುವಂತ ಒಂದು ಪರ್ಸನಾಲಿಟಿ ಕೂಡ ಇದೆ, ಮುಂದೆ ಬಂದ್ ಮಾತಾಡ್ಬಾರ್ದು ಅಂತ.
ಹಾ ಯಾ
ಇನ್ನು ಕೆಲವರು ಹೆಂಡತಿ ಮಾಡರ್ನ್ ಆಗಿರ್ಬೇಕು, ಹಾಗಿರ್ಬೇಕು, ಹೀಗಿರ್ಬೇಕು ಅಂತ ಹೇಳಿ ಹೇಳ್ತಾರೆ.
ಹ್ಮ್ ಹ್ಮ್
ಬಟ್ ಅವಳಿಗೆ ಏನಿರ್ಬೇಕು, ಹೇಗಿರ್ಬೇಕು ಅನ್ನೋದನ್ನ ಯೋಚನೆ ಮಾಡಲ್ಲ.
ಹ್ಮ್ ಹೌದೌದು, ಅದು ಅದಿದೆ. But to be honest, I think generation current generation ಸ್ವಲ್ಪ ಚೇಂಜ್ ಆಗಿದೆ ಅಲ್ವಾ?
ಹ್ಮ್
ಸ್ವಲ್ಪ ಓಲ್ಡರ್, I think ಒಂದು ಏಯ್ಟೀಸ್ ಜನ್ರೇಷನ್ ತುಂಬ ಈ ಥರ ಇದ್ರು.
ಹ್ಮ್ ಹ್ಮ್
I think ಇವಾಗ ಇವಾಗ ಬಂದಿರೋ ಲೈಕ್ ಯಂಗರ್ ಜನ್ರೇಷನ್ ಕಪಲ್ ಸ್ವಲ್ಪ ಚೇಂಜ್ ಆಗಿದ್ದಾರೆ. ಅಂಡರ್ಸ್ಟ್ಯಾಂಡ್ ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ನೋಡಿರೋ ಲೈಫ್ ಸರ್ಕಲ್ನಲ್ಲಿ ನನ್ನ ನಾಲೆಡ್ಜ್ ಲಿಮಿಟೆಡ್ ಆಗಿರುತ್ತೆ.
ಹ್ಮ್
ನನಗೆ ಓ ವರ್ಲ್ಡ್ ನಾಲೆಡ್ಜ್ ಮಾತಾಡೋಷ್ಟು ದೊಡ್ಡವನೇನಲ್ಲ, ಬುದ್ಧಿವಂತನೂ ಅಲ್ಲ, ದಡ್ಡ. ಸೊ ಇರಷ್ಟು ನಾಲೆಡ್ಜ್ ಕೆಪಾಸಿಟಿನಲ್ಲಿ ನಾನು ಹೇಳಬೇಕಾಗಿರೋದು ಕರೆಂಟ್ ಜನ್ರೇಷನ್ ಸ್ವಲ್ಪ ಚೇಂಜ್ ಆಗಿದೆ. ಇವಾಗ ನೋಡಿ, ಇವಾಗ ಹುಡುಗರೆಲ್ಲರೂ ಲೈಕ್ ಸಪೋರ್ಟ್ ಮಾಡ್ತಿದ್ದಾರೆ ಹೆಂಡ್ತೀರ್ನ ಅವ್ರ ಕರಿಯರ್ಸ್ಗೋಸ್ಕರ. ಸೊ ಫ್ರೀಡಮ್ ಇದೆ, ಆ ಥರದ್ದೆಲ್ಲ ಇದೆ. ಇದೊಂದು ಸ್ವಲ್ಪ ಓಲ್ಡ್ ಸ್ಕೂಲ್ ಹಸ್ಬೆಂಡ್ಸ್ ಅಂತ ನನ್ನ ಪ್ರಕಾರ, ನನ್ನ ಅನಿಸಿಕೆ. ಓಕೆ, ಸ್ವಲ್ಪ ಲೈಕ್ ಆ eighties nine early nineties generation ನನ್ನ ಹಸ್ಬೆಂಡ್ಸ್ ಥರ ಈ ತಾಂಡವ್ ಕ್ಯಾರೆಕ್ಟರು ಇರ್ತಾರೆ.
ಪೊಸೆಸಿವ್ನೆಸ್ ಆ ತರದ ಗುಣಗಳನ್ನೆಲ್ಲ ಕೇಳಿದೀನಿ ನಾನು.
ಕೇಳಿರ್ತಾರೆ, ಅದೇ ಅದೇ ಗೊತ್ತು, ಡೆಫಿನೆಟ್ಲಿ ಇದ್ದೇ ಇರ್ತಾರೆ, ಆಯಿತಾ? ಇದನ್ನು ಹೆಂಗೆ ಹ್ಯಾಂಡಲ್ ಮಾಡೋದು ಅನ್ನೋದು ನನ್ನ ಪ್ರಕಾರ ಇದೆಲ್ಲ ಇನ್ಸೆಕ್ಯೂರಿಟಿ ಪ್ರಾಬ್ಲಮ್ಸ್. ಸಿ, ಒಬ್ಬ ಗಂಡಸಿಗೆ ಆ ಇನ್ಸೆಕ್ಯೂರಿಟಿ ತುಂಬ ನ್ಯಾಚುರಲ್ ಆಗಿ ಬಂದ್ಬಿಡುತ್ತೆ. ಯಾಕೆ ಅಂತಂದರೆ ಇವಾಗ ನನ್ನ ಹೆಂಡತಿ ನನಗಿಂತ ಸಕ್ಸಸ್ಫುಲ್ ಆದರೆ ಅವಳು ನನ್ನ ಲೈಫನ್ನೇ ಟೇಕ್ ಓವರ್ ಮಾಡ್ಬಿಡ್ತಾಳ ಅನ್ನೋ ಒಂದು ಇನ್ಸೆಕ್ಯೂರಿಟಿ ಇರತ್ತೆ.
ಹ್ಮ್ ನನಗೆ ಯಾವಾಗ್ಲೂ ಅನ್ಸೋದು, ಪ್ರೀತಿ ಗೀತಿ ಇತ್ಯಾದಿ ಸಿನಿಮಾ ನೀವು ಮತ್ತೆ ನಿಮ್ಮ ವೈಫ್ ಸಂಗೀತ ಭಟ್ ಅವರು ಮಾಡಿದ್ರಿ, ಅವಾಗ ಲವರ್ಸ್ ಆಗಿದ್ರಿ.
ಹಾಂ ಹ್ಞೂ ಹಾಂ
ಸೊ ಅದಾದ ನಂತರದಲ್ಲಿ ಸಂಗೀತ ಭಟ್ ಅವರಿಗೆ ಒಂದಷ್ಟು ಸಕ್ಸಸ್ ಸಿಕ್ತು, ಅವ್ರು ಧನಂಜಯ ಜೊತೆ ಎಲ್ಲ ಆಕ್ಟ್ ಮಾಡಿದ್ರು, ಒಳ್ಳೆ ನೇಮ್ ಇತ್ತು, ಎಲ್ಲ ಇತ್ತು.
ಹ್ಞೂ ಹ್ಞೂ
ನೀವು ನಿಮ್ ಫೀಲ್ಡ್ ಅಲ್ಲೇ ಒಂದಷ್ಟು ವರ್ಕ್ ಮಾಡಿದ್ರಿ, ಥಿಯೇಟ್ರಿಗೆ ಬಂದ್ರಿ, ಸ್ಟ್ಯಾಂಡ್ ಅಪ್ ಕಾಮಿಡಿ ಮಾಡಿದ್ರಿ.
ಹ್ಞೂ ಹ್ಞೂ
ಸೊ ಆ ಫೇಮು ನಿಮ್ ಅದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತಿತ್ತು? ಅಂದ್ರೆ ಯಾವತ್ತೂ ಇನ್ಸೆಕ್ಯೂರಿಟಿ ಅಥವಾ ಯಾವ ಥಾಟು ನಿಮ್ಮ ಈ ರಿಲೇಶನ್ಶಿಪ್ ಮೇಲೆ ಬರ್ಲೇ ಇಲ್ವಾ?
ನಿಜ ಹೇಳ,
ಹ್ಮ್
ಈ ಥರ ಫೀಲಿಂಗ್ಸ್ ಬಂದಿತ್ತು, ಬಟ್ ಕಾನ್ಷಿಯಸ್ಲಿ ನಾವು ಅದನ್ನು ರಿಲೇಷನ್ಶಿಪ್ ಮೇಲೆ ಹಾಕಲಿಲ್ಲ.
ಹ್ಮ್ Okay okay super.
So ಇವಾಗ ಡೆಫಿನೆಟ್ಲಿ ನನಗೆ ಆ ಇನ್ಸೆಕ್ಯೂರಿಟಿ ಬಂದಿತ್ತು.
ಹಾ ಓಕೆ
ಓಕೆ, ಅದು ನನ್ನ ಒಳಗಡೆನೇ ಇತ್ತು. ಇವಾಗ ಭಾಗ್ಯಲಕ್ಷ್ಮಿ ಇದ್ದಾಗ ಆಬ್ವಿಯಸ್ಲಿ ಸಂಗೀತಾಗೂ ಅದೊಂದು ಸ್ವಲ್ಪ ಅದು ಇದ್ದೇ ಇರತ್ತೆ, ಆಯ್ತಾ.
ಹ್ಮ್
ಇವಾಗ ಇಬ್ರು ಆ್ಯಕ್ಟರ್ಸ್ ಆಗಿರೋದ್ರಿಂದ ಈ ಆ್ಯಕ್ಟರ್ ಅನ್ನೋ ಪರ್ಸ್ನಾಲಿಟಿ ಗಂಡ ಹೆಂಡತಿ ಪರ್ಸ್ನಾಲಿಟಿಗಿಂತ ತುಂಬ ಸ್ಟ್ರಾಂಗು, ಓಕೆನಾ.
ಹ್ಮ್
ಸೊ ನಾವು ಒಟ್ಟಿಗೆ ಇದ್ರು ಏನೇ ಇದ್ರು we are actors still.
Hmm
So ನಮ್ಮ ಪ್ರೊಫೆಷನ್ದು ಆ ಸೀರಿಯಸ್ನೆಸ್ಸು ನಮ್ಮ ಲೈಫ್ನ ಅದು ಆವರಿಸ್ಕೊಂಡ್ಬಿಟ್ಟಿದೆ.
ಹ್ಮ್ ಹ್ಮ್
ಸೊ ಅಫ್ಕೋರ್ಸ್ ಇವಾಗ ಅವಳ ಕರಿಯರ್ ಹೋಗ್ತಿದ್ದಾಗ ನನ್ಗೆ ಎಲ್ಲೋ ಒಂದು ಕಡೆ ಅನಿಸ್ತಿತ್ತು, ಅಂದರೆ ಅವಳು ಸಕ್ಸಸ್ ಸಿಗ್ತಿದ್ದಿದ್ದು ನನಗೆ ಬೇಜಾರಾಗ್ತಿರ್ಲಿಲ್ಲ.
ಓಕೆ ಓಕೆ ಗೊತ್ತಾಯ್ತು. ಹಾ hmm ಹ್ಮ್ ಹ್ಮ್
ನನಗೆ I was very happy for her, but I was sad for myself. ಅದರಲ್ಲಿ ಒಂದು ಡಿಫ್ರೆನ್ಸ್ ಇದೆ, ಓಕೆನಾ. ಅಂದರೆ ನನಗೆ ತುಂಬ ಖುಷಿ ಆಗ್ತಿತ್ತು, ಓ ವಾವ್ ಅವಳು ಬೆಳೀತಿದ್ದಾಳೆ ಅಂತ. ಎಲ್ಲೋ ಒಂದು ಕಡೆ ನನಗೂ ಅನ್ನಿಸ್ತಿತ್ತು, ಅಯ್ಯೋ ನಾನು I mean ನಾನು ಆ್ಯಕ್ಟರ್ ಅಲ್ವಾ, ನನ್ಗೆ ನನಗೂ ಏನೋ ಒಂದು ಆಪರ್ಚುನಿಟಿ ಬರ್ಬೋದಾಗಿತ್ತಲ್ವಾ ಅಂತ ನನಗೆ ಖುಷಿಯಾಗಿರ್ತಿದ್ದೆ.
ಹ್ಮ್
So it's a very positive ಇದು. ಅದಕ್ಕೆ ಅಂತ ನಾನು ಅವಳನ್ನ ರೆಸ್ಟ್ರಿಕ್ಟ್ ಮಾಡೋದಾಗ್ಲಿ ಆ ಥರ ಮಾಡಲಿಲ್ಲ. ಸೊ ದೇವ್ರ ದಯೆಯಿಂದ ಅದೊಂದು ಸ್ವಲ್ಪ ಮೆಚುರಿಟಿ ಇತ್ತು ನನ್ನಲ್ಲಿ. ಸೊ ಅದನ್ನು ಫೀಲಿಂಗ್ಸ್ ಬರೋದು ನ್ಯಾಚುರಲ್, ಯಾಕಂದರೆ ನಾವೆಲ್ಲರೂ ಹ್ಯೂಮನ್ಸು, ಆಯಿತಾ. ಬಟ್ ಆ ಫೀಲಿಂಗ್ಸ್ನ ಹೇಗೆ ನಾವು ಕಂಟ್ರೋಲ್ ಮಾಡ್ತೀವಿ, ಹೇಗೆ ಅದನ್ನು ಲೈಫ್ನ ಚಾನಲೈಸ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗ್ಬಿಡುತ್ತೆ. ಸೊ ಅದನ್ನು ಪ್ರಾಬಬ್ಲಿ ನಾನು ಮಾಡಿದೆ, ಅದನ್ನು ಪಾಪ ಅವಳು ಮಾಡಿದಾಳೆ. ಇವಾಗ ಇವಾಗ ಆಬ್ವಿಯಸ್ಲಿ ಇವಾಗ ಭಾಗ್ಯಲಕ್ಷ್ಮಿ ಇದು ಇದು ಪಾಪ್ಯುಲಾರಿಟಿ ಬಂದಾಗ ಲೈಕ್ ನಾವೆಲ್ಲೋ ಒಂದು ಕಡೆ ಹೊರಗಡೆ ಹೋಗ್ತೀವಿ, ಆಯ್ತಾ. ಇವಾಗ ರೆಸ್ಟೋರೆಂಟ್ಗೆ ಹೋದಾಗ ತುಂಬ ಜನ ಬಂದು ಮಾತಾಡ್ಸ್ತಾ ಇರ್ತಾರೆ. ಆಮೇಲೆ ಭಾಗ್ಯನ್ ಕರ್ಕೊಂಡು ಬಂದಿಲ್ಲ, ಭಾಗ್ಯನ್ ಕರ್ಕೊಂಡು ಬಂದಿಲ್ಲ ಅಂದಾಗ ಆಬ್ವಿಯಸ್ಲಿ it is natural ಅವಳಿಗೆ she will feel a little left out. She is like I ನಾನು ಅವ್ನ ಹೆಂಡತಿ, ಇಲ್ಲಿ ಇಲ್ಲಿ ಏನದು ಯಾ ಯಾ ಡೆಫಿನೆಟ್ಲಿ ಬರೋದು.
ಆಮೇಲೆ ನಾನು ಆಕ್ಟ್ರೆಸ್ ಅನ್ನೋದೊಂದು ಬರುತ್ತೆ.
ಬಟ್ ಅವಳು ನನಗಿಂತ ಮೆಚೂರ್ಡ್, ಅವಳು ಅವಳು ತುಂಬಾನೇ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾಳೆ ಇದನ್ನ.
ಅಂಡ್ ನಾನ್ ನೋಡಿದ ಪ್ರಕಾರ ಸೋಷಿಯಲ್ ಮೀಡಿಯಾದಲ್ಲಿ ನೀವು Bhagyalakshmi Serial ಏನ್ ಪೋಸ್ಟ್ ಮಾಡ್ತೀರೋ ಅದಕ್ಕಿಂತ ಜಾಸ್ತಿ ಅವ್ರು ಮಾಡ್ತಾರೆ, ನನ್ನ husband ಅಂತ ಹೇಳಿ.
ಹ್ಮ್ ಹ್ಮ್ yeah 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 yeah
ನಂಗೆ ನಿಜವಾಗ್ಲೂ ಖುಷಿ ಆಗತ್ತೆ, ಅಂದ್ರೆ ಪರಸ್ಪರ ನೀವಿಬ್ರು ಸಪೋರ್ಟಿವ್ ಆಗಿ ನಿಂತಿರೋದು ತುಂಬಾ ಖುಷಿ ಆಗತ್ತೆ.
ಹ್ಮ್ ಯಾ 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 ಅಂದರೆ ಅವಳ ಸಪೋರ್ಟ್ ತುಂಬಾನೇ ಇದೆ ಇದರಲ್ಲಿ, ಆಯಿತಾ. ಅಂದರೆ ಅವಳ ಎಂಕರೇಜ್ಮೆಂಟು, ಅವಳು ಖುಷಿ ಪಡೋದಿದೆಯಲ್ಲ ತುಂಬಾನೇ ಇದೆ. ಇನ್ಫ್ಯಾಕ್ಟ್ ಯಾರಾದರೂ ಬಂದು ಫೋಟೋ ತಗೋತಾ ಇದ್ರೆ ಅವಳು ದೂರದಿಂದ ಫೋಟೋ ತೆಗಿತಾ ಇರ್ತಾಳೆ. ಸೊ ಅದೊಂಥರ ಅಂದರೆ ನನಗೆ ಅದೇ ಖುಷಿ. ನನಗೆ ಅವಳು ನನ್ನ ನೋಡಿ ಖುಷಿ ಪಡೋದೇ ನನಗೆ ಜಾಸ್ತಿ ಖುಷಿ ಕೊಡುತ್ತೆ. ಯಪ್ಪ ಉಪೇಂದ್ರ ಥರ ಮಾತಾಡ್ಬಿಟ್ಟೆ ಒಂದು ಸೆಕೆಂಡ್, ಉಯ್ಯು ಎಲ್ಲೆಲ್ಲೋ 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 ಹೊರ್ಟೋಯ್ತು.
<laughs> ಇಲ್ಲ, ಚೆನ್ನಾಗಿ ಹೇಳಿದ್ರಿ, ಅದು ನಿಜವಾಗ್ಲೂ ಸತ್ಯ, ತುಂಬಾ ಚೆನ್ನಾಗಿ ಹೇಳಿದ್ರಿ. ಈಗ ಮೂಮೆಂಟ್ ಏನ್ ಅನ್ನಿಸ್ತಾ ಇದೆ ಅಂದ್ರೆ, ಇವಾಗ ಆಕ್ಟರ್ ಆಗಿದ್ದೀರಾ, ಜನ ಗುರ್ತಿಸ್ತಾರೆ, ನೆಗೆಟಿವ್ ಕ್ಯಾರೆಕ್ಟರ್ ಇರ್ಬೋದು ಬಟ್ ಜನ ಗುರ್ತಿಸ್ತಾರೆ, ಒಂದ್ ಸೆಲ್ಫಿ ತಗೋತಾರೆ.
ಹ್ಮ್ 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 ಹ್ಮ್
ಬಟ್ ಈ ಹಿಂದಿನ ದಿನಗಳೆಲ್ಲ ನೆನ್ಕೊಂಡು ಈಗ ಅಟ್ ಪ್ರೆಸೆಂಟ್ ಏನ್ ಅನ್ಸುತ್ತೆ?
ಹ್ಮ್ ಹ್ಮ್ ಅಟ್ ಪ್ರೆಸೆಂಟ್ ಏನು ಅನ್ಸತ್ತೆ ಅಂತಲ್ಲ, ನಾವು ಏನೂ ಆಗಿಲ್ದೇ ಇರೋವಾಗ ಅಯ್ಯೋ ಇದು ಫೇಮಸ್ ಆಗ್ಬಿಡ್ಬೇಕು ಅಂತೆಲ್ಲ ಅನ್ಸತ್ತಲ್ಲ.
Hmm
ಸ್ಟಾರ್ಟಿಂಗ್ ಫೇಸ್ನಲ್ಲಿ ಈ ಥರ ಎಲ್ಲ ರೆಕಗ್ನೈಸ್ ಮಾಡ್ತಾರೆ, ಫೋಟೋ ತಗೋತಾರೆ, ಅದೆಲ್ಲ ಚೆನ್ನಾಗಿ ಅನ್ಸತ್ತೆ. But over a period of time ಏನು ಗೊತ್ತಾ, ಯಾರು ಏನೇ ಫೋಟೋ ತಗೊಂಡ್ರು ನನಗೆ ಒಂದು ಲೀಟರ್ ಪೆಟ್ರೋಲ್ ಅಂತೂ ಫ್ರೀಯಾಗಿ ಕೊಡಲ್ಲ.
yes, exactly.
ಕರೆಕ್ಟಾ?
ಎಕ್ಸಾಕ್ಟ್ಲಿ, yes,
ಹಾ, ಬೇಕಾಗಿರೋದು ನಮಗೆ ಲೈಫ್ನಲ್ಲಿ ಆಕ್ಚುಲಿ ಸ್ಪೀಕಿಂಗ್ ದುಡ್ಡು.
ನಿಜ.
End of the day that's all matters ಆಯ್ತಾ. ಇವಾಗ ನನಗೆ ನನ್ನ ಫೇಮು ನನಗೆ ಆಪರ್ಚುನಿಟೀಸ್ ಕೊಟ್ಟು ನನಗೆ ಫೈನಾನ್ಷಿಯಲಿ ಪೀಸ್ಫುಲ್ ಆಗಿಡತ್ತಾ, ನನ್ನ ಲೈಫ್ನ ಒಳ್ಳೆ ಬ್ಯಾಲೆನ್ಸಿಗೆ ತರತ್ತಾ ಅನ್ನೋದು ಇಂಪಾರ್ಟೆಂಟ್ ಆಗಿಬಿಡತ್ತೆ. ಆಮೇಲೆ ನಾನೇನು ಇಪ್ಪತ್ತು ವರ್ಷದ ಹುಡುಗ ಅಲ್ಲ, ಓಯ್ ಫೋಟೋ ತೊಗೊಂಡ್ರು ಅಂದಿದ ತಕ್ಷಣ ಫುಲ್ ಹಿಂಗೆಲ್ಲ ಮೀಸೆ ಕರ್ಕೊಂಡು ಏ ಅಮ್ಮಮ್ಮಮ್ಮ ಅಂತ ಫುಲ್ ಬಿಲ್ಡಪ್ ಎಲ್ಲ ತೊಗೊಳೋದು, ಅದೆಲ್ಲ ಹೋಯ್ತಾ ಕಾಲ. ಓಕೆ, ಇವಾಗ ಏನಂದ್ರು ಇವಾಗ ಇವಾಗ ರಿಯಾಲಿಟಿ.
ನಾನು ಆಕ್ಚುಲಿ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿದೀನಿ, ನನಗೆ ಕನೆಕ್ಟ್ ಆಗುತ್ತೆ.
ಹಾಂ
ಈಗ ನಾನು ಇವಾಗ ಸೆಲೆಬ್ರಿಟಿಗಳು ಇಂಟರ್ವ್ಯೂ ಮಾಡಿದ ಕೂಡಲೇ ನನ್ನ ನನ್ನ ಕ್ಲಾಸ್ಮೇಟ್ಸು ಇನ್ಯಾರೋ ಅನ್ಕೊಂಡು, ಏ ನೀನು ಸೆಲೆಬ್ರಿಟಿಗಳು ಇಂಟರ್ವ್ಯೂ ಮಾಡ್ತೀಯಾ, ಹಾಗೆ ಹೀಗೆ ಏನ್ ಸಖತ್ತಾಗಿದೆಯಲ್ಲ ನಿನ್ ಲೈಫು, ಹಂಗೆ ಹಿಂಗೆ ಅಂತ ಅಂತಾರೆ.
ಹಾಂ ಹಾಂ
ಈಗ ನಾನು ಯಾವುದೋ ಒಂದು ಪ್ರತಿಷ್ಠಿತ ಕಂಪ್ನಿಲಿ ಕೆಲಸ ಮಾಡಿದ್ದೀನಿ, ನಾನು ಯಾವುದೋ ಒಂದು ಸೆಲೆಬ್ರಿಟಿ ಅಂದ್ರೆ ತುಂಬಾ ಫೇಮ್ ಇರೋವಂಥವ್ರನ್ನ ನಾನು ಇಂಟರ್ವ್ಯೂ ಮಾಡಿದೀನಿ ಅಂತ ನನ್ಗೆ ಯಾರಾದ್ರೂ ಐದು ಕೆಜಿ ಅಕ್ಕಿ ಫ್ರೀ ಕೊಡ್ತಾರಾ?
ಹಾಂ ಹ್ಞೂ ಹ್ಞೂ ನೋ, ಎಕ್ಸಾಕ್ಟ್ಲಿ.
ಕೊಡಲ್ಲ.
ಸೊ ಇಲ್ಲಿಗೆ ನಾನು ಬರೋದು, ಎಲ್ಲರೂ ಒಂದು ಬಬಲ್ನಲ್ಲಿ ಇರ್ತಾರೆ, ನಾನು ಅದೇ ಬಬಲ್ನಲ್ಲಿದ್ದೆ. ಸೊ ಇವಾಗ ನಾನು ಆದಷ್ಟು ಏನು ಗೊತ್ತಾ, ನಾನು ಎಲ್ಲಿ ಹೋದ್ರು ಈ ಅಪ್ಕಮಿಂಗ್ ಯಂಗ್ಸ್ಟರ್ಸು ಪ್ಯಾಷನ್ನು ಎದುರ್ಕೊಂಡು ಏ ಆ್ಯಕ್ಟರ್ ಆಗ್ಬಿಡ್ತೀನಿ, ಎಲ್ಲ ಬಿಟ್ಬಿಡ್ತೀನಿ, ಯಾರನ್ನೂ ಮಾತಾಡ್ಸಲ್ಲ, ಬಸ್ ಸ್ಟಾಪ್ನಲ್ಲಿ ಮಲ್ಕೋತೀನಿ, ರೈಲ್ವೆ ಸ್ಟೇಷನಲ್ಲಿ ಒದ್ದಾಡ್ತೀನಿ, ಹರಿದೋಗಿರೋ ಬಟ್ಟೆಗಳು ಹಾಕೋತೀನಿ ಅಂತ. ಬಟ್ ಬಾಸ್, ಎಲ್ಲರಿಗೂ ಈ ಸಕ್ಸಸ್ ಸ್ಟೋರಿ ಬರಲ್ಲ. ನಾವು ಎಸ್ ಮ್ಯಾಡ್ನೆಸ್ ಇರಬೇಕು ಲೈಫ್ನಲ್ಲಿ, ಒಂದು ಪರ್ಸ್ಯೂ ಮಾಡಬೇಕು ಅಂತ ಒಂದು ಈ ಇರ್ರ್ಯಾಷನಲ್ ಪರ್ಸ್ಯೂಟ್ ಅಂತಾರೆ. ಅಂದರೆ ಇರ್ರ್ಯಾಷನಲ್ ಪರ್ಸ್ಯೂಟ್ ಏನು ಅಂದರೆ ಅದು ಅದ್ರಲ್ಲಿ ಏನೋ ಸೆನ್ಸ್ ಕಾಣಿಸ್ಬಾರ್ದು. ಇವಾಗ ನಾನು ಏಯ್ ನಾನು ಹಾಲಿವುಡ್ ಸಿನಿಮಾಗೆ ಹೋಗ್ತೀನಿ, ಅಲ್ಲಿ ಹೀರೋ ಆಗ್ತೀನಿ ಅಂದರೆ ಆ ಆ ಹುಚ್ಚತನ ಇರಬೇಕು. ಓಕೆ, ಅದಿರ್ಲೇ ಅದಿಲ್ಲ ಅಂತಂದ್ರೆ ಇದು ನಾವು we can't dream big. ಅದಿರಬೇಕು, ಜೊತೆಗೆ ಅದನ್ನ ಬ್ಯಾಲೆನ್ಸ್ ಮಾಡುವಂಥ ರಿಯಾಲಿಟಿನೂ ಇರಬೇಕು. ಓಕೆಪ್ಪ, ನೀನು ಹಾಲಿವುಡ್ಗೆ ಹೋಗ್ಬೇಕು ಅಂತಿದ್ಯಾ, ಬಟ್ ಅಮೆರಿಕಾಗೆ ಹೋಗಕ್ಕೆ ಟಿಕೆಟ್ಗೆ ದುಡ್ಡಿದ್ಯಾ ನಿನ್ನ ಹತ್ರ? ಫಸ್ಟ್ ಅದನ್ನ ಮಾಡ್ಕೊ. ಇನ್ನೂ ಒಂದು ಲೇಯರ್ ಬರ್ತೀನಿ, ಹಾಲಿವುಡ್ನಲ್ಲಿ ಹೀರೋ ಆಗೋದಕ್ಕೆ ನಿನಗೆ ಆ್ಯಕ್ಟಿಂಗ್ ಸ್ಕಿಲ್ಸ್ ಇದೆಯಾ? ಹಾಂ, ಬೇಸಿಕ್ಕು ನೀನು ಆ ಸ್ಕಿಲ್ಸ್ ಕಲ್ತಿದ್ಯಾ, ನಿನ್ಗೆ ಆ ರೀಚ್ ಇದೆಯಾ, ಪ್ರಾಕ್ಟಿಕಲ್ ಆಗಿ ಹೋಗ್ಬೇಕು. ಇವಾಗೆಲ್ಲ ಮ್ಯೂಸಿಷಿಯನ್ ಆಗಬೇಕು ಅಂತ ಅಂತಾರೆ, ಒಂದು ಗಿಟಾರ್ ತೊಗೊಳಕ್ ದುಡ್ಡಿರಲ್ಲ, ಆ ಗಿಟಾರೇ ಕಲ್ತಿರಲ್ಲ, ಹೆಂಗ್ ಮ್ಯೂಸಿಷಿಯನ್ ಆಗ್ತಾರೆ?
ಆಮೇಲೆ ಸಲಹೆ ಕೊಡೋರು ನೀವು ಕೇಳ್ಬೇಕು ಈ ಟೈಮಲ್ಲಿ, ಹೇ ನೀನ್ ಹಂಗ್ ಹಂಗ್ ಮಾಡ್ಬೋದಲ್ಲ, ನೀನ್ ಭಾಗ್ಯಲಕ್ಷ್ಮಿ ಆದ್ಮೇಲೆ ನೀವೇನೋ ಸಿನಿಮಾ ಮಾಡ್ತೀರಾ ಅನ್ಕೊಳ್ಳಿ, ಈ ಸೀರಿಯಲ್ ಇಂಡಸ್ಟ್ರಿ ಬಿಡ್ತೀರಾ, ಸಿನಿಮಾ ಮಾಡ್ತೀರಾ, ಅವಾಗ ಬಂದು ಹೇ ನಿಮ್ಗೆ ಚೆನ್ನಾಗಿ ಆಫರ್ ಇತ್ತು, ನೀವ್ ಯಾಕೆ ಸೀರಿಯಲ್ ಬಿಟ್ರಿ, ನೀವು ಸೀರಿಯಲ್ ಮಾಡ್ಬೇಕಿತ್ತು.
ಹಾಂ ಹ್ಞೂ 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 ಯಾ ಸೀರೆ ಬಿಟ್ರೆ ಯಾ ಯಾ
ಬಟ್ ಆ ಸೀರಿಯಲ್ ಕಷ್ಟ ನೋವು ಏನಾದ್ರೂ ಗೊತ್ತಾ?
ಯಾ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಅವ್ರಿಗೆ ಅದೇ.
ಬಂದು ಆರಾಮಾಗಿ ಸಜೆಷನ್ಸ್ ಕೊಟ್ಬಿಡ್ತಾರೆ, ನೀವ್ ಹಂಗ್ ಮಾಡ್ಬೋದಲ್ಲ, ಹಿಂಗ್ ಮಾಡ್ಬೋದಲ್ಲ, ನಮ್ ಲೈಫ್ ಹೆಂಗಿದೆ, ನಮ್ ಲೈಫ್ ಹೆಂಗ್ ನಡ್ಕೋತಿದೆ, ಅದ್ ಯಾವ್ದೇ ಒಂದು ಸೀರಿಯಲ್ ಇರ್ಬೋದು, ಸಂಸ್ಥೆ ಇರ್ಬೋದು, ಅದ್ರ ಕಷ್ಟ ನಷ್ಟ ನಮಗ್ ಗೊತ್ತು, ಯಾರಿಗ್ ಗೊತ್ತಿರುತ್ತೆ?
ಹಾಂ ಹಾಂ ಯಾ ಹಾಂ ಹ್ಞೂ ಹೌದು, ಕರೆಕ್ಟ್ ಕರೆಕ್ಟ್.
ಬಟ್ ಸಲಹೆ ಮಾತ್ರ ನಮ್ ಭಾರತದಲ್ಲಿ ತುಂಬಾ ಫ್ರೀಯಾಗಿ ಕೊಟ್ಬಿಡ್ತಾರೆ.
ಅಯ್ಯೋ ಸೀರಿಯಸ್ಲಿ.
ಅದೇ ನಾವು ಕಷ್ಟದಲ್ಲಿದ್ದಾಗ ಯಾರಾದ್ರೂ ಬಂದು ನಮಗ್ ದುಡ್ಡಿನ ಸಹಾಯ ಬೇಡವೇ ಬೇಡ ಸರ್, ದುಡ್ಡಿನ ಸಹಾಯ ಬೇಡವೇ ಬೇಡ, ಬಂದ್ ಒಂದ್ ಎರಡ್ ನಿಮಿಷ ಮಾತಾಡಕ್ ಇವತ್ತು ಅವ್ರಿಗೆ ಫ್ರೀ ಟೈಮ್ ಇದೆಯಾ?
ಕರೆಕ್ಟ್. ಹ್ಮ್ ಅದೇ ಚಾನ್ಸ್ ಹ್ಮ್ ಹ್ಮ್ ಹ್ಮ್
ಐದ್ ನಿಮಿಷ. ನಾನ್ ಮೊನ್ನೆ ಗುರುಪ್ರಸಾದ್ ಅವರ ಡೆತ್ತಿನ ಬಗ್ಗೆ ತುಂಬಾ ವಿಚಾರಗಳು ಬಂದಾಗ ನನಗೆ ತುಂಬಾ ಅನಿಸ್ತಾ ಇತ್ತು, ತುಂಬಾ ನನ್ಗೆ ಯಾಕೋ ಅನಿಸ್ತು, ಸರಿ ಈಗ ನೀವು ಡೆತ್ ಆದ್ಮೇಲೆ ವಿಮರ್ಶೆ ಮಾಡ್ತಿದ್ದೀರಾ ಅವ್ರ ಕ್ಯಾರೆಕ್ಟರ್ ಹಿಂಗೆ ಹಂಗೆ ಅನ್ಕೊಂಡು, ಅದನ್ನೆಲ್ಲ ಬಿಟ್ಬಿಡೋಣ, ಕ್ಯಾರೆಕ್ಟ್ರು, ಅವರ ಶಿಸ್ತು ಎಲ್ಲದನ್ನು ಪಕ್ಕಕ್ಕೆ ಇಟ್ಬಿಡೋಣ.
ಹ್ಮ್ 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 ಹ್ಮ್
ಅವರು ಬದುಕಿದ್ದಾಗ, ಅವ್ರು ಹೋಗ್ತಿರೋ ದಾರಿ ತಪ್ಪಿದ್ದಾಗ, ಅಥವಾ ಅವ್ರೇನೋ ಬೇಸರದಲ್ಲಿದ್ದಾಗ ಅವ್ರಿಗೆ ನೀವು ಯಾರು ಎಷ್ಟು ಟೈಮ್ ಕೊಟ್ಟು ಮಾತಾಡಿದ್ದೀರಾ?
ಹ್ಮ್ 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 exactly ಎಕ್ಸಾಕ್ಟ್ಲಿ correct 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 ಕರೆಕ್ಟ್ ಕರೆಕ್ಟ್.
ಅವ್ರು ಡಿಪ್ರೆಷನ್ ಅಲ್ಲಿ ಇದ್ದಾರೆ ಅಂದ್ರೆ ನೀವೆಷ್ಟು ಟೈಮ್ ಕೊಟ್ಟಿದ್ದೀರಾ ಅವರಿಗೆ?
ಆಮೇಲೆ ಏನ್ ಗೊತ್ತಾ, ಚೆನ್ನಾಗಿರೋವಾಗ ಎಲ್ಲಾರು ಬರ್ತಾರೆ, ಎಲ್ಲಾರು ಫ್ರೆಂಡ್ಸು, ಎಲ್ಲ ಸಂಬಂಧಿಕರೆಲ್ಲ ನೋಡ್ಬಿಡಕ್ಕೆ ಎಲ್ಲಾರು ರಿಲೇಟಿವ್ಸ್, ಓ ಇವ್ನು ನಮ್ ಇವನು ಇವನು ಅಂತ.
ಹೌದೌದು. ಹ್ಮ್ ಹ್ಮ್ ಹೌದೌದು.
ಏನಾದ್ರೂ <laughs> ಫೇಲ್ಯೂರ್ ಕಾಣಿಸ್ಲಿ, ಒಂದ್ ಸ್ವಲ್ಪ ಬ್ಯುಸಿ ಆಗಿದ್ದೀನಿ ಬರ್ತೀನಿ ಅಂತ ಒಬ್ಬೊಬ್ರಾಗೆ ಜಾರ್ಕೊಂಡ್ಬಿಡ್ತಾರೆ ಒಂದ್ ಐದ್ ನಿಮಿಷ.
ನಿಮ್ ಕಾಲ್ ಬ್ಯಾಕ್ ಮಾಡ್ತೀನಿ ಒಂದ್ ಐದ್ ನಿಮಿಷ.
ಅದಾದ್ಮೇಲೆ ಏನೋ ಒಂದ್ ಇದಾಗೋದು. ಸೊ ಅದೇ <laughs> ರಿಟರ್ನ್ ಮಾಡೋಲ್ಲ.
ಮರ್ತೋಯ್ತು, ನೀವು ಕಾಲ್ ಮಾಡಿದ್ರಲ್ವಾ, ನಾನು ಬ್ಯುಸಿ ಆಗುತ್ತೆ, ಮರ್ತೋಯ್ತು. ಹ್ಮ್ ಆಮೇಲೆ ಇನ್ನೊಂದ್ ಡೈಲಾಗ್ ಬರುತ್ತೆ ಅದೆಲ್ಲ ಆದ ನಂತರದಲ್ಲಿ, ನೀವು ಏಕಾಂಗಿಯಾಗಿ ಹೋರಾಡ್ಬೇಕು, ನಿಮ್ ಜೊತೆ ಯಾರು ನಿಂತ್ಕೊಳ್ಳಲ್ಲ, ನೀವ್ ಒಬ್ರೇನೆ ಹೋರಾಡ್ಬೇಕು ಅಂತೆಲ್ಲ ಒಂದಷ್ಟು ಭಾಷಣಗಳು ಶುರುವಾಗುತ್ತೆ.
ಅಯ್ಯೋ. ಹ್ಮ್ ಹ್ಮ್ ಹಾ, ಕರೆಕ್ಟ್ ಕರೆಕ್ಟ್. ಇಲ್ಲ, I think we all need help ಅಲ್ವಾ?
ಹೌದು, ನಿಜವಾಗ್ಲು.
ಹಾ, ಎಲ್ಲರಿಗೂ ಹೆಲ್ಪ್ ಬೇಕು.
ಅಂದ್ರೆ ಮನಿ ಹೆಲ್ಪ್ ಅಂತಲ್ಲ, ನಿಮ್ಗೊಂದು ಮೆಂಟಲಿ ಒಂದು ಅದು ನಿಜವಾಗ್ಲೂ ನನಗ್ ಪರ್ಸ್ನಲಿ ಅನ್ಸೋದು, ನಿಮಗೆ ನೀವೇನೋ ಒಂದು ಸಾಧನೆ ಮಾಡಕ್ ಹೊರಟಿದ್ದೀರಾ, ಕೆಲಸ ಮಾಡಕ್ ಹೊರಟಿದ್ದೀರಾ ಅಂದ್ರೆ ನಿಮ್ಮನ್ನ ಪುಷ್ ಮಾಡೋರು ಇರ್ಬೇಕು.
ಹ್ಮ್ ಹ್ಮ್ ಮೆಂಟಲ್, ಹೌದು. ಹ್ಮ್ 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 ಪುಷ್ ಮಾಡಿ, ಯಾ ಕರೆಕ್ಟ್, ಹೌದು. ಎಷ್ಟೋ ಜನ ಏನ್ ಮಾಡ್ಬಿಡ್ತಾರೆ ಗೊತ್ತಾ, ಏ ನಿನ್ ಕೈಲಿ ಆಗಲ್ಲ, ಅದು ಎಷ್ಟು ಕಷ್ಟ ಗೊತ್ತಾ ಅಂದ್ರೆ ಅವರು ಆ ಪಾಸಿಬಿಲಿಟೀಸ್ ಬಗ್ಗೆ ಮಾತಾಡಲ್ಲ.
ಹೌದೌದು,
ಓಕೆನಾ? ಇವಾಗ ಯಾರೋ ಏನೋ ಒಂದು ಇಂಡಿಪೆಂಡೆಂಟ್ ಆಗಿ ಕಂಪನಿ ಸ್ಟಾರ್ಟ್ ಮಾಡ್ತಾರೆ, ಆಯ್ತಾ? ಏ ಇವಾಗ ಏನೋ ಒಂದು ಫುಡ್ ಕಂಪನಿ ಇಟ್ಕೊಂಡು, ಏಯ್ ಸ್ವಿಗ್ಗಿ ಇದೆ, ಝೊಮ್ಯಾಟೊ ಇದೆ, ಅದು ಅವರೆಲ್ಲ ಬಂದು ಟೇಕ್ ಓವರ್ ಮಾಡ್ಬಿಟ್ಟಿದ್ದಾರೆ, ನೀನು ಯಾಕೆ ಸ್ಟಾರ್ಟ್ ಮಾಡ್ತೀಯಾ? ಓಕೆ ಫೈನ್, ಅದ್ರ ಬಗ್ಗೆ ಮಾತಾಡ್ಬೇಡ, ಹೆಂಗೆ ಸ್ಟಾರ್ಟ್ ಮಾಡಲಿ ಅನ್ನೋದ್ರ ಬಗ್ಗೆ ಮಾತಾಡು. ಅಂದ್ರೆ ಒಬ್ಬ ಮನುಷ್ಯನ ಕನ್ಸನ್ನ ಅಲ್ಲೇ ಕಟ್ ಮಾಡೋರು ಜಾಸ್ತಿ, ಬೆಳ್ಸೋರು ಜಾಸ್ತಿಗಿಂತ ಅಲ್ವಾ?
ಖಂಡಿತ ಖಂಡಿತ, ನಿಜವಾಗ್ಲೂ ಅದ್- ಅದಂತೂ ಪಕ್ಕ.
ಇದೇ ಪ್ರಾಬ್ಲಮ್ ಆಗೋದು. ಅದಕ್ಕೆ ನನ್ನ ಪ್ರಕಾರ ಏನ್ ಗೊತ್ತಾ, ಈ ಬಿಟ್ಟಿ ಅಡ್ವೈಸ್ ಕೊಡ್ತಾರಲ್ಲ, ಅಯ್ಯೋ ಅವ್ರಿಗೆ ತುಂಬಾ ಲೈಫ್ನಲ್ಲಿ ಬಿಟ್ಟಿ ಟೈಮ್ ಇರುತ್ತೆ. ಇನ್ಫ್ಯಾಕ್ಟ್ ನಾನು ಕೊಡ್ತಿರೋದು ಬಿಟ್ಟಿ ಅಡ್ವೈಸ್ ತರನೇ ಬರ್ತಿದೆ, ನನ್ನ ಅಡ್ವೈಸು ತಗೋಬೇಡಿ.
<laughs>
ಸೊ ಮೇ ಬಿ ಏನೋ ಒಂದು ಅಡ್ವೈಸ್ ತಗೋಬೇಕು ಅಂತಂದ್ರೆ don't listen to anybody's advice ಅಷ್ಟೇ.
ಇವಾಗ ನೀವ್ ಹೇಳಿದ್ರಿ ಆರ್ಟಿಸ್ಟ್ ವಿಚಾರ ಬಂತು, ಇವಾಗ ಸಿನಿಮಾ ಮಾಡ್ಬೇಕು, ಸೀರಿಯಲ್ ಮಾಡ್ಬೇಕು ಅಂತ, ಆಮೇಲೆ ನಾನು ಹೀರೋನೇ ಆಗ್ಬೇಕು, ನಾನು ಹೀರೋಯಿನೇ ಆಗ್ಬೇಕು, ನಾನು ಆ ಪಾತ್ರ ಎಲ್ಲ ಮಾಡಕ್ ರೆಡಿ ಇಲ್ಲ, ನಾನು ಕಾಯ್ತೀನಿ ಅಂತಾರೆ.
ಹಾಂ ಹಾಂ ಹ್ಞೂ ಯಾ ಹ್ಞೂ ಹ್ಞೂ ಯಾ ರಿಯಲಿ
ಆಮೇಲೆ ಡಿಪ್ರೆಷನ್ನು, ಆಮೇಲೆ ಸೂಸೈಡು. ಬಟ್ ಇವರಿಗೆ ನೀವು ಚೆನ್ನಾಗಿ ಬಟ್ಟೆ ಹಾಕೊಳ್ಳೋದು, ಒಂದು ಒಳ್ಳೆ ಕ್ಯಾರೆಕ್ಟ್ರು, ಒಂದ್ ಒಳ್ಳೆ ಕಾರಲ್ಲಿ ಸ್ಕ್ರೀನ್ ಮೇಲೆ ಅಷ್ಟೇ ಕಾಣಿಸ್ತಿರತ್ತೆ.
ಹ್ಞೂ ಯಾ
ಬಟ್ ರಿಯಾಲಿಟಿ ಏನಿದೆ, ನಿಮ್ಮನ್ ತೆರೆ ಹಿಂದೆ ಯಾವ ರೀತಿ ನಿಮ್ಮ ಟೀಮ್ ಟ್ರೀಟ್ ಮಾಡ್ತಿದೆ ಅನ್ನೋದು ಕೂಡ ಗೊತ್ತಿರಲ್ಲ.
ಯಾ ಹೌದು, that is very true. ಇದೇನಾಗ್ಬಿಟ್ಟಿದೆ ಗೊತ್ತಾ, ಇವಾಗ ಪ್ರಾಬ್ಲಮ್ಮು ಎಲ್ಲಾರು ಎಲ್ಲರಿಗೂ ಒಂದು ಕಂಪೇರ್ ಮಾಡೋದಕ್ಕೆ ಒಂದು ಇದು ಸಿಕ್ಬಿಟ್ಟಿದೆ. ಇವಾಗ ಮೊದಲಿನ ಕಾಲದಲ್ಲಿ ಕಂಪ್ಯಾರಿಸನ್ ಇರಲಿಲ್ಲ.
ಹ್ಮ್
ಇವಾಗ ಸೋಷಿಯಲ್ ಮೀಡಿಯಾನಲ್ಲಿ ನನಗೆ ನನ್ನ ಪಕ್ಕದ ಮನೆಯವನು ಯಾವ ಕಂಟ್ರಿಗೆ ಹೋಗ್ತಿದ್ದಾನೆ ಅಂತ ಗೊತ್ತು, ನನಗೆ ಇಮಿಡಿಯೇಟ್ ಆಗಿ ಪ್ರೆಷರ್ ನನಗೆ, ಅಯ್ಯೋ ಈ ನನ್ನ ಮಗ ಟರ್ಕಿಗೆ ಹೋಗ್ಬಿಟ್ಟಿದ್ದಾನೆ, ನಾನು ಅಟ್ಲೀಸ್ಟ್ ಒಂದು ಅಮೆರಿಕಾಗಾದ್ರೂ ಹೋಗಬೇಕು ಅಂತ ಅಲ್ವಾ?
ಹ್ಮ್ ಹಾ, ಎಕ್ಸಾಕ್ಟ್ಲಿ.
ಸೊ ಕಂಪ್ಯಾರಿಸನ್ ಇಮಿಡಿಯೇಟ್ ಆಗಿ ಆಗ್ತಿದೆ. ಅವನು ಒಂದು ದೊಡ್ಡ ಎಸ್ ಯು ವಿ ತೊಗೊಂಡ್ಬಿಟ್ಟ, ಅಯ್ಯೋ ಇವನ್ ಎಸ್ ಯು ವಿ ತೊಗೊಂಡ್ಬಿಟ್ಟ, ನಾನು ಒಂದು ದೊಡ್ಡ ಲಕ್ಸುರಿ ಕಾರೇ ತೊಗೋಬೇಕು ಅಂತ ಅದು ಆಟೋಮೆಟಿಕ್ ಆಗಿ ಬರುತ್ತೆ. ನಾವೆಲ್ಲ ನಾರ್ಮಲ್ ಹ್ಯೂಮನ್ ಬೀಯಿಂಗ್ಸ್, ಇದು ಇದಾಗೋದು ಕಾಮನ್. ಇದು ಪ್ರೊಫೆಷನಲಿ ಪ್ರೊಫೆಷನಲಿ ಹಂಗೆ ಆಗ್ತಿರೋದು. ಇವಾಗ ಯಾರೋ ಇವಾಗ ನಿನ್ನೆ ಮೊನ್ನೆ ಬಂದಿರ್ತಾರೆ ಆಯ್ತಾ ಆ್ಯಕ್ಟರ್ಸು, ಇಮ್ಮಿಡಿಯೇಟ್ ಆಗಿ ಸೆಕೆಂಡ್ ಫಿಲ್ಮ್ ಹಿಟ್ಟು, ಥರ್ಡ್ ಫಿಲ್ಮ್ ಹಿಟ್ಟು, ಸಡನ್ ಆಗಿ ಸೂಪರ್ ಸ್ಟಾರು, ಇಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಒದ್ದಾಡ್ತಿರ್ತಾರೆ ಆಪರ್ಚುನಿಟಿಗೆ.
ಹ್ಮ್
ಅವ್ರಿಗೇನೂ ಆಗ್ತಿರಲ್ಲ. ಸೊ ಅದೇನಾಗ್ಬಿಡುತ್ತೆ, ಆ ಕಂಪ್ಯಾರಿಸನ್ ಇಂದ ನಾವು ಡಿಸಪಾಯಿಂಟ್ಮೆಂಟ್ಗೆ ಹೋಗ್ತೀವಿ. And depression is obvious. ಇವಾಗ ಇವಾಗ ಎಲ್ಲರೂ ಎಷ್ಟೊಂದು ಜನ ಇವಾಗ ನಮ್ಮ ವಯಸ್ಸಾಗಿರೋರು ಸುಮ್ಮನೆ ಹೇಳ್ಬಿಡ್ತಾರೆ, ಏನ್ ಈ ಕಾಲದ ಮಕ್ಕಳು ತುಂಬಾ ಎಲ್ಲದಕ್ಕೂ ಡಿಪ್ರೆಷನ್ ಡಿಪ್ರೆಷನ್ ಅಂತ ಹೋಗ್ತಾರೆ ಅಂತ. ಬಟ್ ಒನ್ ಸೆಕೆಂಡ್, ಇವಾಗಿನ ಕಾಲದ ಕಾಂಪ್ಲಿಕೇಶನ್ಸ್ ಅರ್ಥ ಮಾಡ್ಕೊಳ್ಳಿ. ನಮಗೆ ತುಂಬಾ ಕಂಪ್ಯಾರಿಸನ್ಸ್ ಇದೆ, all over all around us comparisons ಇದೆ. ಸೊ ಡಿಪ್ರೆಷನ್ನು ಅದು ಒಂಥರ ನ್ಯಾಚುರಲ್ ಆಗ್ಬಿಟ್ಟಿದೆ ಎಲ್ಲರಿಗೂ. ಸೊ ಇದರಿಂದ ಹೆಂಗೆ ಕಂಟ್ರೋಲ್ ಮಾಡೋದು ಅನ್ನೋದು ಹೇಳೋದು easy, but it is very difficult.
ಅಂದ್ರೆ ಕಾಲ ಹೆಂಗ್ ಬದಲಾಗಿದೆ ಅಂದ್ರೆ, ನಮ್ ತಂದೆ ಹೇಳೋರು, ಆ ಮೊದ್ಲೆಲ್ಲ ನಮ್ಮನೆಗೆ ನೆಂಟ್ರು ಅಂದ್ರೆ ಬಂಧುಗಳು ಅವ್ರು ಇವ್ರು ಅಂತ ಹೇಳಿ ಸುಮಾರು ಜನ ಬರೋರಂತೆ.
ಹ್ಮ್ ಹಾಂ ಹ್ಮ್
ಹದಿನೈದ್ ದಿವಸ ಒಂದೊಂದ್ ಮನೇಲಿ ಇದ್ದು ಹೋಗ್ತಿದ್ರಂತೆ ಉಳಿದು.
ಹಾಂ ಕರೆಕ್ಟ್.
ಇವತ್ತು ನಾವೇನ್ಗೇನೋ ಪ್ರಾಬ್ಲಮ್ ಆಯ್ತು, ಹೆಲ್ತ್ ಇಶ್ಯೂಸ್ ಆಯ್ತು, ಹಾಸ್ಪಿಟಲ್ ಇರ್ಬೇಕು, ನೀವು ಒಂದ್ ಎರಡು ದಿವಸ ಮನೇಲಿ ಇರ್ತೀರಾ, ಮನೆ ನೋಡ್ಕೋತೀರಾ ಅಂತಂದ್ರೆ ಒಬ್ರು ಸಿಗಲ್ಲ.
ಹ್ಮ್ ಯಾ ಸಿಗಲ್ಲ.
ಎಲ್ಲರೂ ಅವ್ರ ಲೈಫಲ್ಲಿ ಬ್ಯುಸಿ,
ಕರೆಕ್ಟು. ಆಮೇಲೆ ಅವ್ರನ್ನ ತಪ್ಪು ಅಂತಾನೂ ಹೇಳಕ್ಕಾಗಲ್ಲ, ಅವ್ರು ಎಲ್ಲರದು ಅವ್ರವ್ರ ಕಷ್ಟ ಅವ್ರವ್ರಿಗೆ ಇರತ್ತೆ, <laughs> ಹೆಂಗ್ ಹೋಗ್ತಾರೆ.
ಅದ್ ಹೇಳಕ್ಕಾಗಲ್ಲ. ಹೌದೌದು. ಸೊ ಅದು ಚೇಂಜ್ ಆಗ್ಬಿಟ್ಟಿದೆ, ಕಾಂಪಿಟೇಷನ್ ಯುಗ ಕೂಡ.
ಯಾ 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 ಹೌದು ಹೌದು. So it is a very complicated world ಇವತ್ತಿನ ದಿನ.
ನಂಗೂ ಹಂಗೆ ಅನ್ಸುತ್ತೆ. ನಾನು ತುಂಬಾ ಸಲ ಅಂದ್ರೆ ಅನ್ ಅನ್ಸಿದೆ ನನಗೂ ತುಂಬಾ ಹೆಲ್ಪ್ಲೆಸ್ ಸಿಚುವೇಶನ್ ಬಂದ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಆಗ ಅನ್ಸುತ್ತೆ, ಓ ಇವರೆಲ್ಲ ಯಾಕೆ ಡಿಪ್ರೆಷನ್ ಅಂತ ಹೇಳ್ತಾರೆ, ಯಾಕೆ ಸೂಸೈಡ್ ಅಂತ ಹೇಳ್ತಾರೆ ಅಂತ.
ಯಾ ಯಾ
ಸೂಸೈಡ್ ಮಾಡ್ಕೊಳ್ಳೋದು ನಿಜವಾಗ್ಲೂ ತಪ್ಪೆ, ಡಿಪ್ರೆಷನ್ ಅದು ರಾಂಗೇ, ಇಲ್ಲ ಅಂತಲ್ಲ.
ಹ್ಮ್ ಹ್ಮ್
ಬಟ್ ವಾತಾವರಣ ನಮ್ಮನ್ ಯಾವ ರೇಂಜಿಗೆ ತಳ್ಳುತ್ತೆ ಅನ್ನೋದು.
ತಳ್ಳ ತಳ್ಬಿಡತ್ತೆ. ಹೌದು ಹೌದು. ಸೊ ಅದಕ್ಕೆ ಇದಕ್ಕೆ ಸಿ ಇದಕ್ಕೆ ನಾನು ಹೇಳೋದು, ಒಂದ್ರ ಹಿಂದೆ ಒಂದಕ್ಕೆ ತುಂಬಾ ಇಂಪಾರ್ಟೆನ್ಸ್ ಕೊಡಕ್ ಹೋಗ್ಬಾರ್ದು ನಾವು ಲೈಫ್ನಲ್ಲಿ. ಸಿ ಇವಾಗ ನಮ್ಮ ಊಟದ ಥರ ಆಯ್ತಾ ನೋಡಿ, ನಮ್ಮ ಸೌತ್ ಇಂಡಿಯನ್ ಊಟ ಎಷ್ಟು ಲೈಫ್ ಲೆಸನ್ ಹೇಳ್ಕೊಡತ್ತೆ ಅಂತ ನೀವು ನೋಡಿ. ಒಂದು ಬಾಳೆ ಎಲೆಯಲ್ಲಿ ಎಲ್ಲ ಥರ ಊಟನೂ ಇರತ್ತೆ ಆಯ್ತಾ. ಆ ನ್ಯೂಟ್ರಿಷನ್, ಆ ವಿಟಮಿನ್ಸು, ಮಿನರಲ್ಸು, ಪ್ರೋಟೀನ್ಸು, ಇದ ಇದೆಲ್ಲ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಉಪ್ಪು, ಹುಳಿ, ಖಾರ ಎಲ್ಲ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಅದೇ ಲೈಫು. ಇವಾಗ ನಾವು ಓ ಓಕೆ ಅಂತ ನಾನು ಬರೀ ಆಕ್ಟಿಂಗ್ ಹಿಂದೆನೇ ಹೋಗ್ತಿದ್ರೆ ನಾನು ಲೂಸ್ ಆಗ್ಬಿಡ್ತೀನಿ. ನಾನು ಬೇರೆ ಆಸ್ಪೆಕ್ಟ್ಸ್ ಆಫ್ ಲೈಫ್ ಇಲ್ವೇ ಇಲ್ವಾ? ಇವಾಗ ನಾನು ಅದರಲ್ಲೇ ಇದ್ರೆ, ಅದ್ರಲ್ಲಿ ನನಗೆ ಡಿಸಪಾಯಿಂಟ್ಮೆಂಟ್ ಆಗ್ಬಿಟ್ರೆ ನಾನು ತಲೆ ಕೆಟ್ಟೋಗ್ಬಿಡುತ್ತೆ ಪಕ್ಕ.
ಹೌದು,
ನಾನು ಡಿಪ್ರೆಷನ್ಗೆ ಹೋಗ್ಬಿಟ್ಟು ಟಿಕೆಟ್ ಆಗ್ಬಿಡುತ್ತೆ. ಅಂದ್ರೆ ಆ ಥರ ಸಿಚುವೇಶನ್ಗೆ ತಳ್ಬಿಡುತ್ತೆ ಎನ್ವೈರ್ನ್ಮೆಂಟು. ಸೊ ನಾವು ಯಾವಾಗ ನಮ್ಮ ಲೈಫ್ನ ಬ್ಯಾಲೆನ್ಸ್ ಮಾಡೋದು ಕಲಿಬೇಕು. ಆಮೇಲೆ ಯಾವುದಕ್ಕೂ ತುಂಬ ಇಂಪಾರ್ಟೆನ್ಸ್ ಕೊಡೋಕೆ ಹೋಗ್ಬಾರ್ದು ನನ್ನ ಪ್ರಕಾರ. ಇವಾಗ ಈವನ್ ಓಕೆ ಸಕ್ಸಸ್ ಸಕ್ಸಸ್ ಅಂತ ದೊಡ್ಡ ದೊಡ್ಡದಾಗಿ ಪಾಡ್ಕಾಸ್ಟ್ಗಳು ಅದೆಲ್ಲ ಬಂದ್ಬಿಡುತ್ತಪ್ಪ. ನನ್ನ ಪ್ರಕಾರ ಓಕೆ ಇರ್ಬೇಕು, ಆಂಬಿಷನ್ ಇರಬೇಕು, ಒಂದ್ರ ಹಿಂದೆ ಓಡಬೇಕು. ಬಟ್ ಅದೇ ನನ್ನ ಲೈಫು, ಅದ್ರ ಹಿಂದೆನೇ ಓಡ್ತೀನಿ, ಅದಾದ್ರೇನೆ ಎಲ್ಲ, ಅದು ಸಿಕ್ಕಿದ್ರೇ ಖುಷಿಯಾಗಿರ್ತೀನಿ, ಇಲ್ಲ ಅಂತಂದ್ರೆ ನನಗೇನು ಆಗಲ್ಲ. ಅದು ಒಬ್ಸೆಷನ್ ಅಂತಾರೆ. ಪ್ಯಾಷನ್ಗೂ ಒಬ್ಸೆಷನ್ಗೂ there is a difference. ನನ್ನ ಪ್ರಕಾರ ಲೈಫ್ನಲ್ಲಿ ಪ್ಯಾಷನ್ ಇರಬೇಕು, ಒಬ್ಸೆಷನ್ ಇದ್ರೆ ಸತ್ರು. Seriously, obsession will lead to depression. ನೋಡಿ ಹೆಂಗ್ ರೈಮ್ ಆಯ್ತು
ರೈಮಿಂಗ್ ಸ್ಟಾರ್ ಆಗ್ಬಿಟ್ಟಿದ್ದೀರಾ.
ಅಲ್ವಾ? ರೈಮಿಂಗ್ ಸ್ಟಾರ್, ಓಯ್ ಸಖತ್ ಒಳ್ಳೆ ಟೈಟಲ್ ಕೊಟ್ಟಿದ್ದೀರಾ. ಹುಚ್ಚ ವೆಂಕಟ್ ಫೈರಿಂಗ್ ಸ್ಟಾರು, ನಾನು ರೈಮಿಂಗ್ ಸ್ಟಾರು.
ಹೌದು. ನೀವು ಒಳ್ಳೆ ಎಜುಕೇಶನ್ ತಗೊಂಡ್ರಿ, ಜಾಬ್ ಮಾಡಿದ್ರಿ, ಆಮೇಲೆ ಆಕ್ಟಿಂಗ್ ಅಂತ ಬಂದ್ರಿ, ಇಂಗ್ಲಿಷ್ ಥಿಯೇಟರ್ ಮಾಡಿದ್ರಿ, ವರ್ಕ್ ಆಗ್ಲಿಲ್ಲ.
ಹ್ಮ್ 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 ಹಾ
ಆಮೇಲೆ ಕನ್ನಡ ಸೀರಿಯಲ್ ಮಾಡಿದ್ರಿ, ಸೀತೆ ಅನ್ನುವಂತ ಸೀರಿಯಲ್ ಮಾಡಿದ್ರಿ.
ಅದು ನಿಮಗೆ ಹೆಂಗ್ ಗೊತ್ತು? ನಾನು ಅದನ್ನ ದೊಡ್ಡ ಸೀಕ್ರೆಟ್ ಆಗಿಟ್ಟಿದ್ದೆ.
ನೀವೇ ನಿಮ್ಮ ಚರಿತ್ರೆ ಎಲ್ಲ ಗೊತ್ತಿದೆ.
ಅಯ್ಯೋ.
ಸೀತೆ ಅನ್ನೋ ಸೀರಿಯಲ್ ಮಾಡಿದ್ರಿ, ಅವ್ರು ಯಾರೋ ಹಿಂದಿ ಡೈರೆಕ್ಟರ್ ಬಾಯಿಗೆ ಬಂದಂಗೆ ಬೈದ್ರು, ಅದೆಲ್ಲ ಹೇಳಿಸ್ಕೊಂಡು ಮತ್ತೆ ಸ್ಟ್ಯಾಂಡ್ ಅಪ್ ಕಾಮಿಡಿ ಮಾಡಿದ್ರಿ, ಡೈರೆಕ್ಟಿಂಗ್ ಮಾಡಿದ್ರಿ, ಆಮೇಲೆ ಏನೋ ಫಾರಿನಿಗೆ ಹೋದ್ರಿ, ಫಾರಿನ್ ಅಲ್ಲಿ ಬಂದ್ ಚೆನ್ನಾಗಿರ್ಬೇಕಾದ್ರೆ ಮತ್ತೆ ಏನೋ ವೆಕೇಶನ್ ಅನ್ಕೊಂಡು ಇಂಡಿಯಾಕ್ ಬಂದ್ರಿ.
ಹಾ. ಎಷ್ಟು ಚೆನ್ನಾಗಿ ಕನ್ನಡಿ ಹಿಡಿತಾ ಇದ್ದೀರಾ, ಈ ನನ್ ಮಗ ಎಲ್ಲೋದ್ರೂ ಇರಲ್ಲ.
ಇಲ್ಲ ಇಲ್ಲ, ಲೆಸನ್ ಇದೆ, ಲೆಸನ್ ಇದೆ, ಸಮಾಧಾನ. ಅದಾದ ನಂತರ ಕೊರೋನಾ ಮುಗಿಸಿ ಏನೋ ಇಂಡಿಯಾಕ್ ಬಂದ್ ಕೂಡ್ಲೆ ಕೊರೋನಾ ಬಂತು, ಅಲ್ಲಿ ಹೋಗಕ್ ಆಗ್ಲಿಲ್ಲ, ಎಲ್ಲ ವೇಸ್ಟ್ ಆಯ್ತು.
ಹಾ ಹಾ ಹಾ
ಮತ್ತೆ ಬೌನ್ಸ್ ಬ್ಯಾಕ್, ಇವಾಗ ಸೀರಿಯಲ್ ಮಾಡ್ತಾ ಇದೀರಾ, ಇವಾಗ ಮತ್ತೆ ಒಂದಷ್ಟು ಜನ ನಿಮ್ಮನ್ನ ಗುರುತಿಸ್ತಿದ್ದಾರೆ.
ಹಾ ಹ್ಮ್ ಹ್ಮ್
ಈ ಎಲ್ಲ ಏಳು ಬೀಳುಗಳು ಅಂದ್ರೆ ನೆಕ್ಸ್ಟ್ ಲೆವೆಲ್ ಜೀವನದಲ್ಲಿ ಏಟು ತಿಂದಿದ್ದೀರಾ, ಆದ್ರೂ ಇಷ್ಟು ಎಂಥೂಸಿಯಾಸಮ್, ಇಷ್ಟು ಹ್ಯಾಪಿನೆಸ್, ಇದ್ರದ್ದು ಸೀಕ್ರೆಟ್ ಏನು?
ಹ್ಮ್ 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 ಹ್ಮ್
ನಾನು ನಾನು ಆಕ್ಚುಲಿ ನಿಮ್ಗೆ ಮೊನ್ನೆನೂ ಹೇಳ್ತಾ ಇದ್ದೆ, ನನ್ನ ಲೈಫಲ್ಲಿ ಏನೋ ಒಂದು ಕಷ್ಟ ಬಂತು ಅಂತಂದ್ರೆ ನಿಮ್ಮನ್ನ ನೆನ್ಪು ಮಾಡ್ಕೊಂಡ್ಬಿಡ್ತೀನಿ.
ಹಾ
ಯಾಕೆ ಗೊತ್ತಾ, ಓ ಇವತ್ತು ಕಷ್ಟ ಬಂದ್ರು ನಾಳೆ ನಂಗೆ ಯಾವ್ದೋ ಒಂದು ದಾರಿ ಸಿಗತ್ತೆ ಅನ್ನೋದು ನನ್ನ ತಲೆಯಲ್ಲಿ ಬಂದ್ಬಿಟ್ಟಿದೆ.
ಹಾ ಹಾ ಹೌದಾ, ಒಂಥರ ಸದ್ಗುರು ಫೀಲಿಂಗ್. ನಾನು ಅವ್ರ ಥರನೇ ಮಾತಾಡಕ್ ಸ್ಟಾರ್ಟ್ ಮಾಡ್ತೀನಿ.
ನಿಜವಾಗ್ಲು ನೀವು ನಮ್
You see what happens is,
ಇಲ್ಲ, ನಿಜವಾಗ್ಲು ಏನಿದು ಮೋ ಏನಿದು?
ಏ ಅದೇ ಏನ್ ಗೊತ್ತಾ, ನಾನು ಆ ರಿಸಲ್ಟ್ ಇಂದ ನಾನು ಕಟ್ ಆಫ್ ಆಗ್ಬಿಟ್ಟಿದೀನಿ.
ಓಕೆ.
ನಾನು ಬರೀ ಇವಾಗ ನಂದು ಫೋಕಸ್ ಬರೀ ಮಾಡೋ ಕೆಲ್ಸದ ಮೇಲೆ ಇಟ್ಬಿಟ್ಟಿದೀನಿ. ಮೊದಲೆಲ್ಲ ರಿಸಲ್ಟ್ ಫೋಕಸ್ ಮಾಡ್ತಿದ್ದೆ, ಅಂದ್ರೆ ಇದನ್ನ ಮಾಡಿದ್ರೆ ಇದು ವರ್ಕೌಟ್ ಆಗ್ಬೇಕು ಅಂದ್ರೆ ನನ್ನ ಫೋಕಸ್ಸು ರಿಸಲ್ಟ್ಗೆ ಹೋಗ್ತಿತ್ತು, ಆ ಆಕ್ಷನ್ ಮೇಲೆ ಹೋಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಅನ್ಸ್ತಿತ್ತು, ಇವಾಗ ನಾವು ಚಿಕ್ಕ ವಯಸ್ಸಿನಲ್ಲಿ ಕ್ರಿಕೆಟ್ ಆಡ್ಬೇಕು ಅಂತ ಹೋದಾಗ ಏನಕ್ಕೆ ಆಡ್ತಿದ್ವಿ? Because we used to enjoy the game. ಆ ಆ ಆಟ ಎಂಜಾಯ್ ಮಾಡ್ತಿದ್ವಿ.
ಹೌದೌದು.
ಓ ಕ್ರಿಕೆಟ್ ಆಡ್ಬಿಟ್ಟು ನಾಳೆ ನಾನು I P ಎಲ್ಗೆ ಹೋಗ್ಬೇಕು, ಆ ಥರ ಎಲ್ಲ ಡ್ರೀಮ್ಸೇ ಇರಲಿಲ್ಲ. ಏನು ಬರೀ ಆ ಆಟ ಅಷ್ಟೇ, ಅದು ಅದೊಂದು ಮಾತ್ರ ಫೋಕಸ್ನಲ್ಲಿತ್ತು. ಇವಾಗ ಆಬ್ವಿಯಸ್ಲಿ ಇದಾದ್ಮೇಲೆ ನಾನೊಂದು ಫಿಲ್ಮ್ ಮಾಡಬೇಕು ಅಂತಂದ್ರೆ ನಾನು ಬರೀ ಆ ಪ್ರೋಸೆಸ್ನ ಎಂಜಾಯ್ ಮಾಡ್ತಾ ಇದ್ದೀನಿ ಅಷ್ಟೇ. ನನ್ಗೆ ಅದರಿಂದ ಏನಾಗತ್ತೆ ಬಿಡತ್ತೆ, ಅದು ವರ್ಕೌಟ್ ಆಯ್ತಾ ಆಯ್ತು, ಸೊ ಅಷ್ಟೇ ಅಷ್ಟೇ ಅದು ಲೈಫು.
ಅಂದ್ರೆ ಒಂದ್ ರಾಜ ಇದ್ನಂತೆ, ಎಲ್ಲಾ ರಾಜ್ಯಗಳನ್ನ ಗೆದ್ದು ಎಲ್ಲಾ ವಶಪಡಿಸ್ಕೊಂಡ್ ನಂತರ ಟಪ್ ಅಂತ ಕೆಳಗಡೆ ಬೀಳ್ತಾನಂತೆ.
ಹಾಂ ಹಾಂ ಹಾಂ
ನನ್ ಪ್ರಕಾರ ಅದು ಸೂಟ್ ಆಗತ್ತೆ ನಿಮ್ಗೆ ಅನ್ಸುತ್ತೆ. ಸ್ಟ್ಯಾಂಡ್ ಅಪ್ ಕೊಡು ಕಾಮಿಡಿ ಎಲ್ಲ ಫುಲ್ ಪೀಕಿಗೆ ಹೋಗಿ, ಎಲ್ಲ ರೈಟಿಂಗು ಎಲ್ಲ ಪೀಕಿಗೆ ಹೋದ್ಕೂಡ್ಲೆ ವಾಪಸ್ ಬೀಳೋದು. ಜರ್ಮನಿನೋ ಎಲ್ಲ ಅಲ್ಲಿದ್ರಿ ಅನ್ಸುತ್ತೆ.
ಏ ಬೀಳಕ್ ಇಷ್ಟ ಇಲ್ಲ.
ಅಲ್ಲಲ್ಲ, ನೀವ್ ದಯವಿಟ್ಟು ಬೀಳ್ಬೇಡಿ, ಬಟ್ ನಾನ್ ಹೇಳೋದು ಜರ್ಮನಿಗೂ ಅಲ್ಲಿ ಹೋಗಿ ಒಳ್ಳೆ ಏನೋ ಸೆಟ್ಲ್ ಆಗಿ ಅಂತ ಅಂದ್ಕೊಳ್ಳೆ ಮತ್ತೆ ವಾಪಸ್ ಬರೋದು, ಮತ್ತೆ ಸ್ಟಾರ್ಟ್ ಮಾಡೋದು.
ಹ ಹ್ಮ್ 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 ಹಾ ಹಾ ಅಂದ್ರೆ ಸುಮ್ನೆ ಕೂರಕ್ಕಾಗಲ್ಲ ಅಷ್ಟೇ.
ನಂಗೆ ಅದು ತುಂಬಾ ಸೂಟ್ ಆಗತ್ತೆ ನಿಮ್ಗೆ ಅನ್ಸುತ್ತೆ. ಅಲ್ಲಲ್ಲ, ನೀವು ಮಾಡ್ತಿರೋದು ನಿಜವಾಗ್ಲೂ ಒಳ್ಳೇದೇ.
ಏನಾದ್ರೂ ಒಂದು ಹಾ ಹಾ ಹ್ಮ್ ಹ್ಮ್ ಬಟ್ ಒಂದ್ ತಿಂಗಳು ಬ್ರೇಕ್ ತಗೋತೀನಿ, ಯಾಕಾದ್ರೂ ಬೇಕೋ ಬೈಕೋತೀನಿ, ಏನು ಮಾಡೋದ್ ಬೇಡ, ಸುಮ್ನೆ ಇದ್ಬಿಡೋಣ, ನೆಟ್ಫ್ಲಿಕ್ಸ್ ನೋಡ್ಕೊಂಡು ಆರಾಮಾಗಿ ಇದ್ಬಿಡೋಣ ಅಂತೆಲ್ಲ ಅನ್ಸತ್ತೆ.
ಅಂದ್ರೆ ಲೈಫ್ ನಿಮಗೆ ಒಂದು ಟರ್ನಿಂಗ್ ಪಾಯಿಂಟ್ ಕೊಟ್ಟು ಕೂಡ ನೀವು ಹೊಸ ದಾರಿ ಕಂಡು ಹಿಡ್ಕೊಳ್ಳೋದು. <laughs> ಹಾ ಹಾ
ಸಡನ್ ಆಗಿ ಒನ್ ಡೇ ಹಿಂಗ್ ಕೂತ್ಕೊಂಡು ನೋಡ್ತಿರುವಾಗ ಏನೋ ಒಂದ್ ಕೆರ್ತ ಆಗತ್ತೆ, ಸ್ಟಾರ್ಟ್ ಮತ್ತೆ.
<laughs>
ಸೊ ಅದೇನೋ ಒಂದು ಏನೋ ಒಂದು ನಡೀತಾನೆ ಇರತ್ತೆ ಅಷ್ಟೇ. ಇದು ಹಿಂಗೆ ಇರತ್ತೆ, ನೀವು ನಂಬ್ತಿರೋ ಬಿಡ್ತಿರೋ ಇದು ಯಾರಿಗೂ ಗೊತ್ತೇ ಇಲ್ಲ.
ಹ್ಮ್
ಸುಮ್ನೆ ಕೂತ್ಕೊಂಡಾಗ ನನಗೆ ತಲೆ ಕೆಟ್ಬಿಟ್ಟು ವ್ಲಾಗ್ಸ್ ಎಲ್ಲ ಸ್ಟಾರ್ಟ್ ಮಾಡ್ಬಿಟ್ವಿ ನಾನು ಸಂಗೀತ.
ಹ್ಮ್ ಓಕೆ.
ಬಟ್ ಎಷ್ಟು ಒಳ್ಳೆ ಎಂಥ ಸಕ್ಸಸ್ಫುಲ್ ಸಿಕ್ತು ಅಂತಾರೆ ನೋಡಿ, ನಿಮಗೂ ಗೊತ್ತೇ ಇಲ್ಲ. ಒಂದು ಫೋರ್ ಹಂಡ್ರೆಡ್ ವ್ಯೂಸ್ ಬಂದಿದೆ. ನಾನು ಅದನ್ನ ನೋಡ್ಬಿಟ್ಟು ವಾವ್, ವೆರಿ ಗುಡ್ ಪರ್ಫಾರ್ಮೆನ್ಸ್ ಅಂತ ಅನ್ನಿಸ್ತು. ಸೊ ಈ four hundred views ಏಯ್ ಮೊನ್ಮೊನ್ನೆ ನೋಡಿ, ಆ ರೇಂಜಿಗೆ ಸಕ್ಸಸ್ ಆಯ್ತು ನಮ್ಮ ಯೂಟ್ಯೂಬ್ ಚಾನಲ್ಲು.
Four hundred views ಎಷ್ಟು ವರ್ಷದಿಂದ? ಹೌದಾ?
ಎಲ್ಲರೂ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಯ್ಯೋ ಕ್ಯಾಕರ್ಸ್ ಮಕ್ಕ ಹೋಗಿರಿ. ಸೊ ಹಿಂಗೆ
ನೀವ್ ನೀವೇ ಇನ್ವೈಟ್ ಕೊಡ್ತಾ ಇದ್ದೀರಾ ಅಲ್ಲ, ಹೆಂಗ್ ಸರ್ ಇದು ಈ ಒಂದ್ ನೇಚರು?
ಏ ಅದಾಗೆ ಅದನ್ನೇ ನಾನು ಹೇಳ್ತೇನೆ, ಸುಮ್ಮನೆ ಏನೋ ಒಂದು ಮಾಡ್ತಾ ಇರಬೇಕು. ಯಾವ್ದು ಕಚ್ಕೊಳತ್ತೋ ಕಚ್ಕೊಳತ್ತೆ, ಕಚ್ಕೊಳ್ದೇ ಇರೋದು ಹೋಗತ್ತಷ್ಟೇ.
ಬಟ್ ನಿಜವಾಗ್ಲೂ ನಿಮ್ಮ ಈ ಪರ್ಸನಾಲಿಟಿ ನಾನು ನಿಜವಾಗ್ಲೂ ಏನೋ ಅಪ್ರಿಶಿಯೇಟ್ ಮಾಡ್ತೀನಿ.
ಹಾಂ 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 ಓಕೆ
ಆಲ್ರೆಡಿ ಏನೋ ಇನ್ಸ್ಪಿರೇಷನ್ ತಗೊಂಡ್ಬಿಟ್ಟಿದ್ದೀನಿ. ಹಿಂಗ್ ಲೈಫಲ್ಲಿ ಏನೇ ಬಂದ್ರು ನಿಮ್ಮನ್ನ ನೆನ್ಪು ಮಾಡ್ಕೊಳ್ಳೋದು, ಇಲ್ಲ ನಂಗೊಂದ್ ದಾರಿ ಸಿಗುತ್ತೆ, ನೆಕ್ಸ್ಟ್ ನಾನು ಏನೋ ಒಂದ್ ಆಗ್ತೀನಿ ಅನ್ನೋದಂತೂ ನನ್ ಅದು ಗೊತ್ತಿಲ್ಲ, ಪರವಾಗಿಲ್ಲ ಮತ್ತೆ ಟ್ರೈ ಮಾಡ್ತೀನಿ ಅಷ್ಟೇ.
ಹಾಂ ಹ್ಞೂ ಹಾಂ ಆಗದೇನೂ ಇರ್ಬೋದು. ಸಿ ಅದನ್ನೇ ನಾನು ಹೇಳೋದು, ಅದನ್ನೇ ಅಲ್ಲ, ಅದನ್ನೇ ಹೇಳ್ತಿರೋದು. ಅದು ಏನ್ ಗೊತ್ತಾ, ರಿಸಲ್ಟ್ ನಾವು ಅಟ್ಯಾಚೇ ಆಗಬಾರ್ದು, ಸುಮ್ಮನೆ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೆ.
ಹೌದು, ಅದು ಅದಂತೂ ನಿಜ.
ಸಿಂಪಲ್ ಆಗಿ ಸಿಂಪಲ್ ಆಗಿ ಲೈಫ್ ಲೀಡ್ ಮಾಡ್ಬೇಕಷ್ಟೆ ನನ್ನ ಪ್ರಕಾರ. ಓ ನಾನು ನಾಳೆ ಒಂದಿನ, ಏನ್ ಗೊತ್ತಾ, ಇದು ಒಂದು ಪ್ರಾಬ್ಲಮ್, ನಾಳೆ ಒಂದಿನ ಅದು ಡೇಂಜರೇ ಅದು. ನಾಳೆ ಒಂದಿನ ಆಗದೆ ಹೋದ್ರೆ ಏನು ಡಿಪ್ ಡಿಪ್ರೆಷನ್ ಹೋಗ್ಬಿಡ್ತೀರಾ.
ಓಕೆ, ಹ್ಮ್ ನಾಡಿದ್ದು ಆಗತ್ತೆ, ನಾಡಿದ್ದು ಆಗತ್ತೆ.
ಅದಕ್ಕೆ ಅದು ಆಗತ್ತೋ ಬಿಡತ್ತೋ, you should not care. ಸುಮ್ಮನೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇರಬೇಕು. ಅದು ನನ್ನ ನನ್ನ ಪಾಲಿಸಿ. ಅಟ್ಲೀಸ್ಟ್ ನನ್ನ ಮೆಂಟಲ್ ಹೆಲ್ತ್ಗೆ ಅದು ಹೆಲ್ಪ್ ಆಗೋಯ್ತು. ಸುಮ್ಮನೆ ಮಾಡ್ಕೊಂಡು ಹೋಗೋದಷ್ಟೇ. ಯಾಕಂದ್ರೆ ರಿಸಲ್ಟ್ ನಿಜವಾಗ್ಲೂ ನಮ್ಮ ಕೈನಲ್ಲಿ ಇರಲ್ಲ. ಎಷ್ಟೊಂದು ಜನ ಹೇಳ್ತಾರೆ ಹಿಂಗೆ ಹಿಂಗೆ ಮಾಡಿದ್ರೇ ಸಿನಿಮಾ ಹಿಟ್ ಆಗೋದು, ಹಿಂಗೆ ಹಿಂಗೆ ಮಾಡಿದ್ರೇ ಆ್ಯಕ್ಟಿಂಗ್ ವರ್ಕೌಟ್ ಆಗೋದು, ಹಿಂಗೆ ಮಾಡಿದ್ರೇ ಕಂಪನಿ ಸಕ್ಸಸ್ಫುಲ್ ಆಗೋದು. You never know ಅಲ್ವಾ? <laughs> ಅದಕ್ಕೆ ಹಾಂ
ಹೌದೌದು, ಅದಂತೂ ಹೌದು. ಬಟ್ ಇವಾಗ ಅಂದ್ರೆ ಈಗ ಇವಾಗ ನೀವಿರೋ ಸ್ಥಿತಿಲಿ, ಇವಾಗ ನಿಮ್ಗಿರೋ ಸಕ್ಸಸ್ ಅಲ್ಲಿ ನಿಮ್ ತಲೆಯಲ್ಲಿ ಆಕ್ಚುಲಿ ಏನ್ ಓಡ್ತಾ ಇದೆ ಎಟ್ ಪ್ರೆಸೆಂಟ್?
ಹಾಂ ಹಾಂ
ಇವಾಗ ಸೀರಿಯಲ್ ಮಾಡ್ತಿದ್ದೀರಾ, ಜೊತೆಗೆ ಒಂದು ಜಾಬ್ ಮಾಡ್ತಿದ್ದೀರಾ, ಈ ಸಿನಿಮಾ ಮಾಡ್ತಾ ಇದ್ದೀರಾ, ಫುಲ್ ಬ್ಯುಸಿನೇ ಆಗಿದ್ದೀರಾ ನೀವು.
ಹಾಂ ಹಾಂ ಹ್ಞೂ ಹ್ಞೂ ನನ್ನ ತಲೆಯಲ್ಲಿ ಓಡ್ತಿರೋದು ಇದೆ, ಸೀರಿಯಲ್ ಮುಗಿದ ತಕ್ಷಣ ನನ್ನ ಮೂಸವ್ರು ಯಾರೂ ಇರಲ್ಲ.
ಬಟ್ ಏನು
ಇಲ್ಲಿ ತನಕ ಸಿಗ್ತಿರೋ ಮರ್ಯಾದೆ ಎಲ್ಲ ಒಂದ್ ಎರಡು ದಿನ ಅಷ್ಟೇ, ಅದಾದ್ಮೇಲೆ ಹೋಯ್ತು, ಅದೇ ಬ್ಯಾಕ್ ಟು ನಾರ್ಮಲ್ಲು, ಅದೇ ಮತ್ತೆ ರೀಸೈಕಲ್ ಆಗತ್ತೆ, ಮತ್ತೆ ಒದ್ದಾಡ್ಬೇಕು.
ಈ ತರದ ಆನ್ಸರು ನನ್ ಪ್ರಕಾರ ಯಾವ ಕಲಾವಿದ್ರು ಕೂಡ ಕೊಟ್ಟಿರೋ ಚಾನ್ಸೇ ಇಲ್ಲ.
ಏ ಅದೇ ನಿಜ. ಈ ಕಾಲದಲ್ಲೆಲ್ಲ ಏನ್ ಗೊತ್ತಾ, ಮೊದ್ಲಿನ ತರ ಸ್ಟಾರ್ಡಮ್ ಕ್ಯಾರಿ ಫಾರ್ವರ್ಡ್ ಆಗಲ್ಲ ಒಂದ್ ಪ್ರಾಜೆಕ್ಟ್ ಇಂದ ಇನ್ನೊಂದು ಪ್ರಾಜೆಕ್ಟ್ಗೆ. ಅದ್ ಆ ಪ್ರಾಜೆಕ್ಟ್ಗೆ ಸೀಮಿತ ಅಷ್ಟೇ, ಅದು ಮುಗೀತಾ ಫಿನಿಶ್.
ಬಟ್ ನಾನು ನನಗೆ ಆಶ್ಚರ್ಯ ಆಗೋದು, ಇವಾಗ ನಾನು ಸಿಕ್ಕಾಪಟ್ಟೆ ಇಂಟರ್ವ್ಯೂಗಳನ್ನ ಮಾಡಿದ್ದೀನಿ ಅಲ್ವಾ, ಅವಾಗ ಅವ್ರು ಹೇಳೋದೇನಂದ್ರೆ ನಂಗೆ ನೆಕ್ಸ್ಟ್ ಪ್ರಾಜೆಕ್ಟ್ ಮಾಡ್ತೀನಿ, ಚೆನ್ನಾಗಿದೆ ಲೈಫು, ಮ್ಯಾನಿಫೆಸ್ಟ್ ಮಾಡಬೇಕು, <laughs> ಇದೆಲ್ಲ ಒಂದಷ್ಟು ಮಾತುಗಳೆಲ್ಲ ಕೇಳ್ತೀನಿ ನಾನು, ಓಕೆನಾ?
ಹಾ ಹಾ ಹ್ಮ್ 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 ಹ್ಮ್
ಬಟ್ ನೀವು ರಿಯಾಲಿಟಿ ಹೇಳ್ತೀರಾ, ಬಟ್ ಅವ್ರು ಹೇಳ್ತೀರಾ ನನ್ನ ಪ್ರಾಜೆಕ್ಟು ನನಗೆ ಅಳುಮುಂಜಿ ಪಾತ್ರ ಬರ್ತದೆ, ನಂಗೆ ಮಾಡಕ್ ಇಷ್ಟ ಇಲ್ಲ, ನಂಗೆ ಬೇರೆ ಏನೋ ಯುನಿಕ್ ಆಗಿ ಮಾಡಬೇಕು, ಜನ ಈಗ ಆಲ್ರೆಡಿ ಅದನ್ನೇ ಮಾಡಿದೀನಿ ಮತ್ತೆ ಅದೇ ಉಳು ಅಳುಮುಂಜಿ ಪಾತ್ರ ಮಾಡು ಅಂತಂದ್ರೆ ಹೆಂಗಾಗುತ್ತೆ, ನಂಗೆ ಬೇರೆ ಪಾತ್ರ ಬೇಕು ಅಂತೆಲ್ಲ ಒಂದಷ್ಟು ಕಲಾವಿದ್ರು ಹೇಳ್ತಾರೆ.
ಹ್ಮ್ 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 <laughs> ಪಾತ್ರ ಹಾ ಹ್ಮ್ ಹ್ಮ್
ಆಲ್ಮೋಸ್ಟ್ ನನ್ಗೆ ಇದೇ ಆನ್ಸರೇ ಸಿಕ್ಕಿರುತ್ತೆ ಇಂಟರ್ವ್ಯೂದಲ್ಲಿ.
ಹಾ ಹಾ ನಾನೊಂದು ನಿಜ ಇಲ್ಲ, ನೀವು ಹೇಳ್ತೀರಲ್ಲ, ಓ ಈ ಪಾತ್ರಕ್ಕೆ ಅಷ್ಟೊಂದು ಇದು ವಿಸಿಬಿಲಿಟಿ ಸಿಕ್ಕಿದೆ, ಫೇಮ್ ಸಿಕ್ಕಿದೆ ಅಂತ.
ಬಟ್ ನೀವ್ ಯಾಕೆ ಆ ಥರ ಇಲ್ಲ ಅಂತ? ಹ್ಮ್ ಹ್ಮ್
ನನಗೆ ಒಂದು ಶಾರ್ಟ್ ಫಿಲ್ಮ್ ಆಫರ್ ಬಂದಿಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ.
ಓಕೆ, ಆ್ಯಡ್ ಎಲ್ಲ ಬರ್ತಾ ಇದ್ಯಾ?
ಆ್ಯಡ ಆಡ್ ಆಡ್ ಆಕ್ಚುಲಿ ಒಂದು ಕಂಪನಿ ಬಂತು, ಅದಾದ್ಮೇಲೆ ಹೊಟ್ಟೋಯ್ತು.
ಹಾ. ಹ್ಮ್.
ಸಖತ್ ದೊಡ್ಡ ಕಂಪನಿ. ಅದಾದ್ಮೇಲೆ ಅವ್ನು ನನಗೆ ಫೋನ್ ಮಾಡ್ಬಿಟ್ಟು ಹೇಳ್ದ, ನಿಮ್ಮ ಕ್ಯಾರೆಕ್ಟರು ತುಂಬಾ ಸೊಸೈಟಿಗೆ ಒಂದು ಬ್ಯಾಡ್ ಇಮೇಜ್ ಪೋರ್ಟ್ರೇ ಆಗಿರೋದ್ರಿಂದ we can't make you the face of our product ಅಂತ, ಆಯ್ತಾ? ಸೊ ಅದೊಂದು ಡಿಸಡ್ವಾಂಟೇಜು ಆಗ್ಬಿಟ್ಟಿದೆ. ಸೊ ನನ್ಗೆ ಆ ಆ ಇನ್ಸೆಕ್ಯೂರಿಟಿ ಇಲ್ಲ. So if I want to make a film, if I want to act in a film, I can do it myself. ಅಷ್ಟು ಆ, ಏನೋ ಒಂದು ಬಿಲೀಫು, ಬ್ಲೆಸ್ಸಿಂಗು ನನಗಿದೆ. So maybe I do it. Success ಗೊತ್ತಿಲ್ಲ, ಅದು ಹೊರಗಡೆ ಬಂದರೂ ಬರ್ದೇ ಇದ್ರು ನನಗೆ ಗೊತ್ತಿಲ್ಲ.
ಓಕೆ.
ಬಿಟ್ರೆ ಇವಾಗ ಯೂಟ್ಯೂಬ್ ಅನ್ನೋ ಒಂದು ಟೂಲ್ ಇದೆ, ಯೂಟ್ಯೂಬ್ಗೆ ಹಾಕ್ತೀನಿ. ಯಾಕಂದ್ರೆ it doesn't matter, ನನಗೆ ಮಾಡೋದಕ್ಕೆ ಇಷ್ಟ. ಸಿ, ನಾನು ಅದೇ ಫಿಲಾಸಫಿಗೆ ವಾಪಸ್ ಬರ್ತಾ ಇದ್ದೀನಿ. ಸೊ ಏನೋ ಏನೋ ಒಂದು ಕೆಲಸ ಮಾಡ್ತಾ ಇರ್ಬೇಕಷ್ಟೇ, ಇನ್ನೇನಿಲ್ಲ.